ನಮಸ್ಕಾರ ಸರ್.
ಹಾಂ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಏನೇನು ಬೆಳೀತಾ ಇದ್ದೀರಿ, ಯಾವ್ಯಾವ ಬೆಳೆ ಬೆಳೀತಾ ಇದ್ದೀರಿ ಒಂದು ಸ್ವಲ್ಪ ಹೇಳ್ಬೋದಾ?
ನಮ್ಮ ಹೆಸರು ಯೋಗೇಶ್ ಅಂತ ಹೇಳ, ತಳೂರು ಗ್ರಾಮ, ಜೈಪುರ ಹೋಬಳಿ, ಮೈಸೂರು ತಾಲೂಕು. ಸರ್, ನಾವು ಬಂದು ಎಕ್ಸಾಟಿಕ್ ವೆಜಿಟೇಬಲ್ ಬೆಳೀತಾ ಇದೀವಿ ಸರ್. ಎಕ್ಸಾಟಿಕ್ ವೆಜಿಟೇಬಲ್ಸ್ ಬಂದು green lettuce, red lettuce, Roman lettuce, iceberg lettuce, pak choi, celery, fennel, leek, cherry tomato yellow, orange, black, next ಬಂದು ಬ್ರೊಕೊಲಿ, ಜುಕಿನಿ ಎಲ್ಲ ಬೆಳೀತಾ ಇದ್ದೀವಿ. Lemon grass, Krishna variety, oil variety ಎಲ್ಲ ಬೆಳೀತಾ ಇದೀವಿ sir. Rocket lettuce, Fuji lettuce, kale lettuce, ಇದು ತುಂಬ ಸುಮಾರು ಅನೇಕ ತರಕಾರಿ ಬೆಳೆಗಳನ್ನ ಬೆಳೀತಾ ಇದ್ದೀವಿ ಸರ್. ಊಟಿನಲ್ಲಿ ಬೆಳೆಸ್ತಾ ಇದ್ರು ಹತ್ತು ವರ್ಷದಿಂದ, ನಾವು ಇಲ್ಲೂ ಬೆಳೆಸ್ತಾ ಇದ್ದೀವಿ.
ಹಾಂ,
ನಾವು ಮೀನ್ಸ್ ಫುಡ್ ಆದ್ರಿಂದ ಒಂದು ಮೆಡಿಸಿನಲ್ ಪ್ಲಾಂಟ್ಸ್ಗಳು ಬಂದು ತುಂಬ ಎಲ್ಲ ಯೂಸ್ ಮಾಡಲಿಕ್ಕೆ ಡಾಕ್ಟರ್ಸ್ ಸಜೆಷನ್ ಕೊಡ್ತಾರೆ. ಏನು ಮಾಡ್ತೀವಿ ಸರ್, ಬೈಸ್ ತಿಂತೀವಿ, ಇದೆಲ್ಲ ಸಲಾಡ್ ಹಾಗೆ ತಿಂತೀವಲ್ಲ, ಅದರಲ್ಲಿ ಕೇಲ್ ಲೆಟ್ಯೂಸ್ ಅಂತೇಳಿ ಇದನ್ನ ನೋಡಿ ಸರ್.
ಹೌದು, ಓಕೆ. ಹಾಂ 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 ಎಷ್ಟು ತಿಂಗಳು ಬೆಳೆ ಇದು? ಹಾಂ, ನೋಡಿ ಇಲ್ಲೇ ವೀಕ್ಷಕರೇ, ಪಾಸ್ಲೆ ಇದೆಲ್ಲಿ ಬಳಸ್ತಾರೆ? ಇದೆಲ್ಲ ಬರ್ಗರಲ್ಲೇ ಬಳಸ್ತಾರೆ ಇದನ್ನ?
ಇದೆಲ್ಲ ಪಾರ್ಸೆ ಜ್ಯೂಸು, ಸೂಪ್ಗೆಲ್ಲ ಯೂಸ್ ಮಾಡ್ತಾರೆ. ಇದು ನಮ್ಮ ಮೆಡಿಸಿನಲ್ ಅರೋಮಾ ಪ್ಲಾಂಟ್ಸ್ಗೂ ಬರುತ್ತೆ ಸರ್ ಅಂತೇಳಿ.
ಓ, ಮೆಡಿಸನ್ ವ್ಯಾಲ್ಯೂ ಇರುತ್ತೆ. ಓಕೆ ಓಕೆ ಹಾಂ,
ನಮ್ಮ ಸಬ್ಬಸಿಗೆ ಟೈಪ್ ಇರುತ್ತೆ ಇದು, ಸೋಂಪು ಟೈಪ್ ಯೂಸ್ ಮಾಡಿ ಇದು ಫೆನಲ್ ವಿತ್
ಓಕೆ ಓಕೆ.
ಇದೇನೋ ಡೈಜೆಷನ್ ತುಂಬ ಚೆನ್ನಾಗುತ್ತೆ ಸರ್.
ಹಾಂ, ಅಂದರೆ ಓಕೆ, ಸರಿ ಸರಿ ಸರಿ, ಓಕೆ ಓಕೆ ಓಕೆ.
ಈ ಥರ ಕಟಿಂಗ್ ಮಾಡ್ಬೋದು ಸರ್, ಈ ಥರ
ಹಾಂ, ಓಕೆ. ಓ, ಈಗ ಅದೆಲ್ಲ ಬಿಡಿಸಿ ನೀವು ನೀವು ಹೆಂಗೆ ಕಳಿಸ್ತೀರಿ ಅವ್ರಿಗೆ ಅಲ್ಲಿಗೆ ಲೆಮನ್ ಗ್ರಾಸು?
ಸರ್. ಇದು ಬೇರೆ ಬೇರೆ ಟೈಪ್ಸ್ ಕಳಿಸ್ತೀವಿ.
ಹಾಂ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮೈಸೂರು ಜಿಲ್ಲೆ ಮೈಸೂರು ತಾಲೂಕು ಜೈಪುರ ಹೋಬಳಿ ತಳ್ಳೂರು ಗ್ರಾಮದಲ್ಲಿದ್ದೀವಿ. ಅದರಲ್ಲಿ ಇದು ಇಲ್ಲಿವರೆಗೂ ನೀವೆಲ್ಲ ನಮ್ಮ VDO three sixty ಚಾನಲಲ್ಲಿ ತೋಟ, ಭತ್ತ, ಕಬ್ಬು ಈ ಥರ ಬೆಳೆಗಳು ನೋಡಿದ್ದೀರಿ. ಇವತ್ತು ವಿಶೇಷವಾಗಿ ವಿದೇಶಿ ವೆಜಿಟೇಬಲ್ಸ್ ಅಂದರೆ ವಿದೇಶಿ ತರಕಾರಿಗಳು, ಅದನ್ನ ಇಂಗ್ಲೀಷ್ನಲ್ಲಿ ಎಕ್ಸಾಟಿಕ್ ವೆಜಿಟೇಬಲ್ ಅಂತ ಹೇಳ್ತಾರೆ, ವೆಜಿಟೇಬಲ್ಸ್ ಅಂತ ಹೇಳ್ತಾರೆ. ಆ ಬೆಳೆಯನ್ನು ಆಗ್ಲಿಂದ ಒಂದು ಅಲೆ ಒಂದು ಹತ್ತು ವರ್ಷದಿಂದ ಬೆಳೀತಾ ಇರೋ ಶ್ರೀಯುತ ಯೋಗೇಶ್ ಅವ್ರ ಜಮೀನಿಗೆ ಬಂದಿದ್ದೀವಿ. ಅವ್ರ ಅನುಭವಗಳು ಯಾವ ಥರ ಬೆಳೀತಾ ಇದ್ದಾರೆ ಮತ್ತು ಅವ್ರದ್ದೊಂದು ಯೂನಿಟು ಕೂಡ ಮಾಡ್ಕೊಂಡಿದ್ದಾರೆ, ಅವ್ರದ್ದೇ ಒಂದು ಪ್ರೋಸೆಸ್ ಯೂನಿಟು ಕೂಡ ಮಾಡಿದ್ದಾರೆ. ಈ ಥರ ಯಾರೂ ಮಾಡಿಲ್ಲ, ನಮ್ಮ ರೈತರ ಮಟ್ಟದಲ್ಲಿ ಯಾರೂ ಬ ಮಾಡಿಲ್ಲ. ಈ ವಿದೇಶಿ ವೆಜಿಟೇಬಲ್ಸಲ್ಲಿ ಆ ಯೂನಿಟು ಕೂಡ ಮಾಡಿದ್ದಾರೆ. ಆ ಒಂದು ನೋವು, ಕಷ್ಟ, ಸುಖ ಹೆಂಗೆ ಬೆಳೀತಾರೆ, ಯಾರು ಲಾಭ ನಷ್ಟ, ಇವರು ಎಲ್ಲ ವಿವರಗಳನ್ನು ತಿಳ್ಕೊಳ್ಳೋಣ. ನಮಸ್ತೆ ಯೋಗೇಶ್ ಅವರೇ.
ನಮಸ್ಕಾರ ಸರ್.
ಹಾಂ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಏನೇನು ಬೆಳೀತಾ ಇದ್ದೀರಿ, ಯಾವ್ಯಾವ ಬೆಳೆ ಬೆಳೀತಾ ಇದ್ದೀರಿ ಒಂದು ಸ್ವಲ್ಪ ಹೇಳ್ಬೋದಾ?
ನಮ್ಮ ಹೆಸರು ಯೋಗೇಶ್ ಅಂತ ಹೇಳ, ತಳೂರು ಗ್ರಾಮ, ಜೈಪುರ ಹೋಬಳಿ, ಮೈಸೂರು ತಾಲೂಕು. ಸರ್, ನಾವು ಬಂದು ಎಕ್ಸಾಟಿಕ್ ವೆಜಿಟೇಬಲ್ಸ್ಗಳನ್ನ ಬೆಳೀತಾ ಇದೀವಿ ಸರ್. ಎಕ್ಸಾಟಿಕ್ ವೆಜಿಟೇಬಲ್ಸ್ ಬಂದು green lettuce, red lettuce, Roman lettuce, iceberg lettuce, pak choi, celery, fennel, leek, cherry tomato yellow, orange, black, next ಬಂದು ಬ್ರೊಕೊಲಿ, ಜುಕಿನಿ ಎಲ್ಲ ಬೆಳೀತಾ ಇದ್ದೀವಿ. Lemon grass, Krishna variety, oil variety ಎಲ್ಲ ಬೆಳೀತಾ ಇದೀವಿ sir. Rocket lettuce, ಫ್ರೀಜಿ ಲೆಟ್ಯೂಸು, ಕೇಲ್ ಲೆಟ್ಯೂಸು, ಇದು ತುಂಬ ಸುಮಾರು ಅನೇಕ ತರಕಾರಿ ಬೆಳೆಗಳನ್ನ ಬೆಳೀತಾ ಇದೀವಿ ಸರ್.
ಹಾಂ, ಈಗ ನೀವು ಹೇಳ್ತಾ ಇದ್ದ ಹೆಸರುಗಳೇ ಕೇಳೋಕ್ಕಾಯ್ತಲ್ಲ, ಇನ್ನೊಂದು ಸತಿ ಕೇಳ್ಬೇಕು ಅನಿಸ್ತಾ ಇದೆ. ಈ ಹೆಸರುಗಳೇ ಹೊಸ ಹೆಸರುಗಳು ಎಲ್ಲ ಒಂದು ಎರಡು ಮೂರು ಕೇಳಿದ್ದೀವಿ, ಬ್ರಕೋಲಿ ಈ ಥರ ಎಲ್ಲ ಕೇಳಿದ್ದೀವಿ.
ಆ್ಯಕ್ಚುಲಿ ಸರ್ ಆವಾಗ ಕಡಿಮೆ ಇತ್ತು ಸರ್, ಇವಾಗೆಲ್ಲ ಕೇಳಿದ್ದಾರೆ, ತಿಂತಿದ್ದಾರೆ.
ಹಾಂ,
ಆ್ಯಕ್ಚುಲಿ ಇದು
ಈಗ ಎಲ್ಲ ಹೆಚ್ಚಾಗಿ ಎಲ್ಲಿ ಬಳಸ್ತಾರೆ ಈ ಥರ ವಿದೇಶಿ ವೆಜಿಟೇಬಲ್ಸ್ಗಳೆಲ್ಲ ಎಲ್ಲಿ ಬಳಸ್ತಾರೆ?
ಮೊದಲು ಸರ್ ಊಟಿನಲ್ಲಿ ಬೆಳೆಸ್ತಾ ಇದ್ರು, ಹತ್ತು ವರ್ಷದಿಂದ ನಾವು ಇಲ್ಲೂ ಬೆಳೆಸ್ತಾ ಇದ್ದೀವಿ.
ಹಾಂ,
ನಾವು ಹತ್ತೆರಡು ವರ್ಷದಿಂದ ಈಗ ಬರ್ಗರ್ ಲೀವ್ಸ್ ಬಂದು red lettuce, green lettuce use ಮಾಡ್ತಾರೆ, ರೆಡ್ ಲೆಟ್ಯೂಸ್ ಯೂಸ್ ಮಾಡ್ತಾರೆ, ಐಸ್ಬರ್ಗ್ ಯೂಸ್ ಮಾಡ್ತಾರೆ, ಬ್ರೊಕೊಲಿ, ಜುಕ್ನಿ.
ಅಲ್ಲ ಇಲ್ಲಿ ಯಾವ ಪ್ರಾಡಕ್ಟ್ಗಳು ಬಳಸ್ತಾರೆ ಈಗ? ಪಿಜ್ಜಾ, ಬರ್ಗರು ಆ ಥರನಾ?
ಸಾಮಾನ್ಯವಾಗಿ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಇವಾಗ ಯೂಸ್ ಮಾಡ್ತಾ ಇದ್ದಾರೆ ಸರ್.
ಹಾಂ, ಅಂದರೆ ಇತ್ತೀಚೆಗೆ ಈಗ ಜನಗಳಿಗೆ ಇದ್ರದ್ದು ಒಂದು ಅವೇರ್ನೆಸ್ ಬಂದಿರೋದ್ರಿಂದ.
ಅವೇರ್ನೆಸ್ ಬಂದಿದೆ. ಮತ್ತು ಇದು ವಿಟಮಿನ್ಸ್ ಫುಡ್ ಆದ್ರಿಂದ ಒಂದು ಮೆಡಿಸಿನಲ್ ಪ್ಲಾಂಟ್ಸ್ಗಳು ಬಂದು ತುಂಬ ಎಲ್ಲ ಯೂಸ್ ಮಾಡಲಿಕ್ಕೆ ಡಾಕ್ಟರ್ಸ್ ಸಜೆಷನ್ ಕೊಡ್ತಾರೆ.
ಹಾಂ,
ಯಾಕೆ ಈ ಥರ ಫುಡ್ಗಳು ಇದೆಲ್ಲ ಬಂದು ನಮ್ಮ ವೆಜಿಟೇಬಲ್ಸ್ ಏನು ಮಾಡ್ತೀವಿ ಸರ್, ಬೈಸ್ ತಿಂತೀವಿ, ಇದೆಲ್ಲ ಸಲಾಡ್ ಹಾಗೆ ತಿಂತೀವಲ್ಲ, ಅದರಿಂದೆಲ್ಲ ಇದು ಮಾಡ್ತೀವಿ ಸರ್.
ಹೌದು. ಅಂದರೆ ಈಗ ನಮ್ಮವೆಲ್ಲ ನಾವೆಲ್ಲ ಬೇಯಿಸಿ ಈ ತರಕಾರಿಗಳೆಲ್ಲನೂ ನಾವು ನಮ್ಮದೇ ಆದ ಅಡುಗೆ ಒಳಗಡೆ ಬಳಸ್ತೀವಿ. ಇದೆಲ್ಲ ನೇರವಾಗಿ ಬಳಸೋದ್ರಿಂದ ಹಾಂ ಆ ಪೋಷಕಾಂಶಗಳು ಹೆಚ್ಚಾಗಿ ಉಳಿತವೆ ಅಂತ ಹೇಳ್ತೀರಿ.
ನೇರವಾಗಿ ಡೈರೆಕ್ಟು ಇದು ಮಾಡೋದ್ರಿಂದ ಹೆಚ್ಚಾಗಿ ಉಳಿತಾ ಇರೋದ್ರಿಂದ ಇದನ್ನು ನೋಡಿ ಸರ್, ಇದು ಬಂದು kale lettuce, curly kale lettuce ಅಂತೇಳಿ.
ಹಾಂ ಹಾಂ, okay ಓಕೆ. ಹಾಂ ಹಾಂ ಹಾಂ, ಎಷ್ಟು ತಿಂಗಳು ಬೆಳೆ ಇದು?
ಇದನ್ನ ನೋಡಿ ಸರ್,
ಹಾಂ, ನೋಡಿ ಇಲ್ಲೇ ವೀಕ್ಷಕರೇ, ಅಲ್ಲೇ ನೇರವಾಗಿ ತಿಂತವ್ರೆ ಯೋಗೇಶ್ ಅವರು. ನಾವು ಒಂದು ತಿನ್ಬೋದು ಅಂದ್ಕೊಳ್ತೀನಿ.
ಈಗ ನೋಡಿ ಸರ್
ಓಕೆ. ಹಾಂ, ಅಂದರೆ ಹ್ಞೂ ಚೆನ್ನಾಗಿದೆ.
ಟೇಸ್ಟ್ ಆಗಿದೆ ಆ ಥರ.
ಹ್ಞೂ ಅನ್ ಹಾಂ
ಇದು ನೋಡಿ ಬಂದು ಇದು ರಾಕೆಟ್ ಲೆಟ್ಯೂಸ್ ಅಂತೇಳಿ ಸರ್.
ಓಕೆ. ಹಾಂ, ಇದು ಕೇಲ್ ಲೆಟಿಸು. ಹ್ಞೂ, ಇದು ರಾಕೆಟ್ ಲೆಟಿಸ್ ಅಂತ.
ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ಗಳೇನಂತಂದ್ರೆ sir, vitamins, fibre contents, omega points ಎಲ್ಲ ಚೇಂಜಸ್ ಇರುತ್ತೆ ಸರ್.
ಹಾಂ, ಓಕೆ.
ನೋಡಿ ಸರ್, ಇದು ಸ್ವಲ್ಪ ಖಾರ ಬರುತ್ತೆ.
ಹ್ಞೂ, ಒಂಥರ ಫ್ಲೇವರು ಚೇಂಜಸ್ ಇದೆ, ಕರೆಕ್ಟು. ಅಂದರೆ ಈಗ ನಮ್ಮ ಮಾಮೂಲಿ ತರಕಾರಿಗಳು ಈ ಕ್ಯಾರೆಟು ಈ ಥರದವುಗಳೆಲ್ಲ ನೇರಾಗಿ ತಿಂತೀವಿ, ಬಟ್ ಬೇರೆ ತರಕಾರಿಗಳೆಲ್ಲ ನಾವು ಬೇಯಿಸಿ ತಿನ್ನಬೇಕು. ಆದರೆ ಇದೆಲ್ಲ ಇವೆಲ್ಲ ಈಗ ನಾವು ಕೊತ್ತಂಬರಿ ಸೊಪ್ಪು ಎಲ್ಲನೂ ನಾವು ಎಲ್ಲ ನಮ್ಮ ಅಡುಗೆಗಳಲ್ಲಿ ಬಳಸ್ತೀವಿ.
ಇದೆಲ್ಲ ಹಸಿ ತಿನ್ಬಾರ್ದು ಅಂತ
ಇದೆಲ್ಲ ಪ್ರತಿಯೊಂದು ನೀವು ರಾರ್ನೇ ಯೂಸ್ ಮಾಡ್ತಾರೆ ಎಲ್ಲರೂ.
ರಾನೇ ಯೂಸ್ ಮಾಡ್ಬೋದು ಸರ್,
ಬೇಕಾದ್ರೆ ಹಂಗೂ ಕುಕ್ಕಿಂಗು ಮಾಡ್ತಾರಾ ಇಲ್ಲ ರಾನೇ ಯೂಸ್ ಮಾಡ್ತಾರಾ?
ರಾ ಯೂಸ್ ಮಾಡ್ತಾರೆ ಸರ್.
ಹೌದು. ಈಗ ಹಾಂ ನೋಡಿ ಅಲ್ಲಿ ಕಾಣ್ತಾ ಇದೆ ರೆಡ್ ಕಲರ್, ಅದು ರೆಡ್ ಲೆಟ್ಯೂಸು.
ನೋಡಿ ಅದು ಬಂದು ರೆಡ್ ಲೆಟ್ಯೂಸ್,
ಇನ್ನೊಂದು ಇದು ಯಾವುದು ಇದು?
ಇದು ಪಾಕ್ಚೆ ಲೆಟ್ಯೂಸ್,
ಹಾಂ, ಪಾಕ್ಚೆ ಲೆಟ್ಯೂಸು. ಇದು
ಇದು ಬಂದೆ ಕಲ್ ಪಾಸ್ಲೆ ಅಂತೇಳಿ ಸರ್.
ಪಾಸ್ಲೆ. ಇದೆಲ್ಲಿ ಬಳಸ್ತಾರೆ? ಇದೆಲ್ಲ ಬರ್ಗರಲ್ಲೇ ಬಳಸ್ತಾರೆ ಇದನ್ನ?
ಇದೆಲ್ಲ ಪಾಸ್ಲೆ ಜ್ಯೂಸು ಸೂಪ್ಗೆಲ್ಲ ಯೂಸ್ ಮಾಡ್ತಾರೆ. ಇದು ನಮ್ಮ ಮೆಡಿಸಿನಲ್ ಅರೋಮಾ ಪ್ಲಾಂಟ್ಸ್ಗೂ ಬರುತ್ತೆ ಸರ್,
ಓ, ಮೆಡಿಸನ್ ವ್ಯಾಲ್ಯೂ ಇರುತ್ತೆ. ಓಕೆ ಓಕೆ.
ಮೆಡಿಸಿನಲ್ ವ್ಯಾಲ್ಯೂ ಇರುತ್ತೆ ಸರ್.
ಇಲ್ಲ ಭಾಳ ಫ್ಲೇವರ್ ಬರ್ತಾ ಇದೆ. ಹಾಂ, ಮೆಡಿಸನ್ ವ್ಯಾಲ್ಯೂ.
ಇದು ನೋಡಿ ಸರ್ ಫೆನಲ್ ಅಂತೇಳಿ ನಮ್ಮ ಸಬ್ಬಸಿಗೆ ಟೈಪ್ ಇರುತ್ತೆ.
ಹಾಂ, ಓಕೆ. ಹಾಂ,
ಇದು ಸೋಂಪು ಟೈಪ್ ಯೂಸ್ ಮಾಡಿ, ಇದು ಫೆನಲ್ ವಿತ್
ಓಕೆ ಓಕೆ.
ಇದೇನೋ ಡೈಜೆಷನ್ ತುಂಬ ಚೆನ್ನಾಗುತ್ತೆ
ಹಾಂ, ಅಂದರೆ ಒಂದು ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುತ್ತೆ, ಮತ್ತು ಒಂದು ಫ್ಲೇವರ್ ಇದೆ, ಒಂದು ಸಬ್ಸಿಗೆ ಸೊಪ್ಪು ಥರನೂ ಜಾತಿ ಇದೆ ಇದು.
ಅಲ್ಲ, ಜಾಸ್ತಿ ಇದು ಬ್ರಾಂಚಸ್ ಬರುತ್ತೆ ಸರ್. ಇದು ಹಾರ್ವೆಸ್ಟ್ ಆದರೆ ಸೈಡ್ ಬ್ರಾಂಚಸ್ ಬರುತ್ತೆ.
ಹಾಂ ಹಾಂ, ಓಕೆ.
ಇದು ಒನ್ ಇಯರ್ ತನಕನೂ ಮಲ್ಟಿ ಕಟ್ಟಿಂಗ್ಸ್ಗಳನ್ನ ಮಾಡ್ತಾ ಇರ್ಬೋದು,
ಅಂದರೆ ನೀವು ಬಂದು ಬಂದಂಗೆ ನೀವು ಕಟ್ ಮಾಡ್ಕೊಳ್ತಾ ಇರೋದು ಚಿಗುರುತ್ತಾ ಇರ್ತದೆ ಇದು.
ಚಿಗುರ್ತಾ ಇರುತ್ತೆ sir.
ಈಗ ನಮ್ಮ ಮಾಮೂಲಿ ಸೊಪ್ಪುಗಳೆಲ್ಲ ನಾವೆಲ್ಲ ಒಂದೇ ಸತಿಗೆ ಹಾರ್ವೆಸ್ಟ್ ಆಗಿಬಿಡುತ್ತೆ, ಬಟ್ ಇದರಲ್ಲೆಲ್ಲ ನೀವು ಮಧ್ಯ ಮಧ್ಯೆ ಕಟ್ ಮಾಡ್ಕೊಂಡು ಮಾಡಿದ್ರೆ ಸಿಗ್ತಿದೆ.
Actually every every one months one ಮಂತ್ಸ್ಗೆ ಈ ಥರ ಕಟಿಂಗ್ ಮಾಡ್ಬೋದು ಸರ್.
ಹಾಂ, okay, ಸರಿ ಸರಿ ಸರಿ.
Okay okay okay.
ಈ ಥರ.
ಹಾಂ, ಈಗ ಇದ್ರದ್ದು ಖರ್ಚು ಅಂದರೆ ಈಗ ಬೆಳವಣಿಗೆ ಬೆಳೆಯೋದು ಎಲ್ಲ ಕಷ್ಟ.
ಅದು ನೋಡಿ ಸರ್, ಲೆಮನ್ ಗ್ರಾಸು. ಈಗ ಗ್ರಾಸಲ್ಲಿ ಇದು ಮಾಡ್ತಾರಲ್ಲ, ಅಲ್ಲಿದ್ದಾರೆ, ಅದು ಲೆಮನ್ ಗ್ರಾಸ್ ಅಂತೇಳಿ ಟೀಗೆಲ್ಲ ಯೂಸ್ ಮಾಡ್ತಾರಲ್ಲ ಸರ್.
ಹಾಂ ಹಾಂ ಓಕೆ. ಖಂಡಿತ ಈಗ ಅದು ಲೆಮನ್ ಗ್ರಾಸ್ ಅನ್ನೋದು ಎಲ್ಲರಿಗೂ ಇವತ್ತು ಗೊತ್ತಾಗಿದೆ ಇವತ್ತೆಲ್ಲ.
ಗೊತ್ತಾಗಿದೆ ಆ್ಯಕ್ಚುಲಿ. ಆವಾಗ ಸರ್ ನಾವು ಒಂದು ಸ್ಟೆಮ್ ತೊಗೊಂಡು ಇದು ಮಾಡಿದ್ವಿ.
ಹಾಂ,
ಇವಾಗ ಎಲ್ಲ ಲೆಮನ್ ಗ್ರಾಸ್ ಅಂದರೆ ಗೊತ್ತಿರುತ್ತೆ ಸರ್.
ಹೌದು.
ಆವಾಗ ನಾವು ಒಂದು ಸ್ಟೆಮ್ಮಲ್ಲಿ ಎಕ್ಸ್ಟೆಂಡ್ ಮಾಡಿದ್ದು ಸರ್. ಏನಂದ್ರೆ ಲೆಮನ್ ಗ್ರಾಸ್ ಅಂತ ಇದ್ರು. ಇವಾಗ ತುಂಬ ಜನಕ್ಕೆ ಲೆಮನ್ ಗ್ರಾಸ್ ಬಗ್ಗೆ ಗೊತ್ತಿದೆ ಸರ್, ಯೂಸ್ ಮಾಡ್ತಾನೆ ಇದ್ದಾರೆ, ಗೊತ್ತಿದೆ ಸರ್.
ಹಾಂ, ಖಂಡಿತ ಖಂಡಿತ. ಈಗ ಓಕೆ, ಅದ್ರಲ್ಲಿ ಮೆಡಿಸಿನಲ್ ವ್ಯಾಲ್ಯೂ ಇದೆ, ಒಳ್ಳೆ ಫ್ಲೇವರ್ ಇದೆ, ಟೀ ಜೊತೆ ಮಾಡಿದಾಗೆಲ್ಲ ಇದೆ. ಅಂದರೆ ಈಗ ನಿಮ್ಮ ಇಲ್ಲೇ ನೋಡ್ತಾ ಇದ್ದೀವಿ, ಹೆಚ್ಚು ಕಡಿಮೆ ಇಲ್ಲೇ ಒಂದು ಹತ್ತು ವೆರೈಟಿ ವಿದೇಶಿ ತರಕಾರಿಗಳು ಇಲ್ಲಿ ಕಾಣ್ ಬರ್ತಾ ಇದೆ. ಇದ್ರದ್ದು ವ್ಯವಸಾಯ ಹೆಂಗೆ? ನಮ್ಮ ಮಾಮೂಲಿ ಬೆಳೆಗಳಿಗೂ ತರಕಾರಿ ಬೆಳೆಗಳಿಗೆ ಏನಾದ್ರು ವ್ಯತ್ಯಾಸ ಇದೆಯಾ? ಅದೇ ಥರ ಮಾಡಬೇಕಾ?
ಸರ್ ಇದಕ್ಕೆ ವ್ಯತ್ಯಾಸ ಇರುತ್ತೆ ಸರ್.
ಹಾಂ
ಇದು ನೋಡಿ ಸರ್, ಒಂದು ಕಾಲು ಜೊತೆ ನೀರು ಕಡಿಮೆ ಆದ್ರೂ ಜಾಸ್ತಿ ಆದವು ಅಂತೇನಿಲ್ಲ, ನೀರು ರಿಸ್ಕ್ ಇಲ್ಲ
ಹಾಂ ಓಕೆ. ಓ, ಈಗ ಅದೆಲ್ಲ ಬಿಡಿಸಿ ನೀವು ನೀವು ಹೆಂಗೆ ಕಳಿಸ್ತೀರಿ ಅವ್ರಿಗೆ ಅಲ್ಲಿಗೆ ಲೆಮನ್ ಗ್ರಾಸು?
ಸರ್. ಇದು ಬೇರೆ ಬೇರೆ ಟೈಪ್ಸ್ ಕಳಿಸ್ತೀವಿ ಸರ್.
ಹಾಂ ಹಾಂ, ಅವ್ರಿಗೇನು ಕೇಳ್ತಾರೆ ಕಾಂಡಗಳು?
ಈಗ ಸರ್ ಇದು ಎಕ್ಸ್ಪೋರ್ಟ್ ಬಂದು ಇದು ಓನ್ಲಿ ಸ್ಟೆಮ್ಸ್ ಮಾತ್ರ ಹೋಗುತ್ತೆ.
ಹಾಂ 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 ಹಾಂ
ಹೋಟೆಲ್ಸ್ ಬಂದರೆ ಲೀವ್ಸ್ ಹೋಗುತ್ತೆ. ಇದ್ರಲ್ಲಿ ಆಯಿಲ್ ಕೂಡ ತೆಗಿಬೋದು ಸರ್. ಆಯಿಲ್ ಯೂನಿಟ್ ಇದೆಯಲ್ಲ, ಅದರಲ್ಲಿ ಹೋಟೆಲ್ ಆಯಿಲ್ ಕೂಡ ತೆಗಿಬೋದು ಸರ್.
ಓಕೆ ಓಕೆ ಓಕೆ. ಈಗ ನಿಮ್ಮದು ಆಯಿಲ್ ಯೂನಿಟ್ ಬಗ್ಗೆ ಮಾತಾಡೋಣ. ಇದು ಈಗ ನೀವು ಈ ತರಕಾರಿಗಳನ್ನು ಆಗಲೇ ಕೇಳಿದೆ, ನಮ್ಮ ಮಾಮೂಲಿ ತರಕಾರಿಗಳಿಗೂ ಈ ತರಕಾರಿಗಳು ಬೆಳೆಯೋದ್ರಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ, ಇಲ್ಲ ಅದೇ ಥರ ಬೆಳಿಬೋದಾ?
ಸರ್ ಮಾಮೂಲಿ
ಏನಾದ್ರು ಆದಾಯ ಇದೆಯಾ, ಖರ್ಚು ಜಾಸ್ತಿ ಇದೆಯಾ, ಸ್ವಲ್ಪ ಹೇಳ್ಬೋದಾ?
ಸರ್ ಮಾಮೂಲಿ ತರಕಾರಿಗೂ ಇದಕ್ಕೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಈಗ ನಾವು ಮಾಮೂಲಿ ತರಕಾರಿಗಳು ಬೆಳೆದು ಒಂದು ಫಿಕ್ಸ್ಡ್ ಮಾರ್ಕೆಟ್ನ ಹುಡ್ಕೊಬೇಕು ಅಂತೇಳಿ ಎ ಪಿ ಎಮ್ ಸಿ ಅಲ್ಲಿ ಹೋಗ್ತೀವಿ ಸರ್.
ಹಾಂ, ಹೌದು ಹೌದು.
ಇದಕ್ಕಾದ್ರೆ ಸರ್ ಕಾಂಟ್ರಾಕ್ಟ್ ಫಾರ್ಮಿಂಗ್ ಇರುತ್ತೆ, ಬೆಳೆಯವರು ಕಡಿಮೆ ಇರುತ್ತೆ, ಬೇಡಿಕೆ ಜಾಸ್ತಿ ಇರುತ್ತೆ, with staggered batch wise batch ಬೆಳ್ಕೊಂಡು ಹೋಗ್ತಾ ಇರ್ಬೋದು ಸರ್.
ಹಾಂ, okay ಓಕೆ ಓಕೆ.
ಈ ನಮ್ಮ ಮಾಮೂಲಿ ತರಕಾರಿಗಳು ಎ ಪಿ ಎಮ್ ಸಿಯಲ್ಲಿ ಸಿಗುತ್ತೆ. ಇದಕ್ಕೆ ವ್ಯಾಲ್ಯೂಯೇಷನ್ ಒಂದು ಟೈಪ್ ಚೇಂಜ್ ಇರುತ್ತೆ ಸರ್.
ಈಗ ಆಯಿತು, ಈಗ ಬರೋಣ. ಈಗ ನೀವು ಹೇಳ್ದಂಗೆ ಇದು ಕಾಂಟ್ರಾಕ್ಟ್ ಫಾರ್ಮಿಂಗ್ ಅಂತಿರುತ್ತೆ. ಈಗ ನಿಮ್ಗೆ ಸಿಗುತ್ತಾ ವರ್ಷ ಪೂರ್ತಿ ಕರೆಕ್ಟಾಗಿ ನೀವು ಬೆಳೆದ ಟೈಮಲ್ಲಿ ನಿಮ್ಗೆ ಮಾರ್ಕೆಟ್ ಸಿಗುತ್ತಾ, ಅವ್ರು ತಗೊಳ್ತಾರಾ?
ಮಾರ್ಕೆಟ್ ಸಿಗುತ್ತೆ ಸರ್. ನಾವು ಕಾನ್ ಕಾಂಟ್ಯಾಕ್ಟ್ ಮಾಡ್ಕೊತೀವಲ್ಲ ಸರ್. ಎಲ್ಲಿ
ಈಗ ನೀವು ಮಾಮೂಲಿ ಬೆಳೆಗಳನ್ನ ಬೆಳೆದವರು ಮತ್ತು ಇದನ್ನು ವಿಶೇಷವಾಗಿ Exotic Vegetables ಅಂದರೆ ಯೋಗೇಶ್ ಅವ್ರ ಹೆಸರನ್ನು ಹೇಳ್ತಾರೆ. ಈಗ ಮಾಮೂಲಿ ತರಕಾರಿಗಳಿಗೂ ನಿಮ್ಗೆ ಏನಾರು ಆದಾಯ ಪರವಾಗಿಲ್ಲ ಅನಿಸಿದೆಯಾ, ಕಷ್ಟ ಅನಿಸಿದೆಯಾ?
ಸರ್ ಮಾಮೂಲಿ ತರಕಾರಿಗಿಂತ ಇದು ಬೆಸ್ಟ್ ಸರ್. ಮಾಮೂಲಿ ತರಕಾರಿಗೆ ನಾವು ಎ ಪಿ ಎಮ್ ಸಿಲಾಗಲಿ ಯಾವುದಕ್ಕಾಗಲಿ ಬೆಲೆ ಒಂದು ಸರಿ ವೇರಿಯೇಷನ್ ಇರುತ್ತೆ.
ಹಾಂ, Okay okay.
ಇದಕ್ಕೆ ನಮ್ಗೆ ಫಿಕ್ಸ್ಡ್ ಬರುತ್ತೆ sir. For Example fixed ಬರುತ್ತೆ
ಈಗ ಮಾರ್ಕೆಟ್ ಇದೆಯಾ ಅಂದರೆ ದಿವಸ ದಿವಸ ಮಾರ್ಕೆಟ್ ಜಾಸ್ತಿ ಆಗ್ತಿದೆಯೋ ಇಲ್ಲ?
ಸರ್. ಈಗ ಅಟ್ ಪ್ರೆಸೆಂಟ್ ಈಗ ಟೂ ಇಯರ್ಸಿಂದ ಮಾರ್ಕೆಟ್ ಸ್ವಲ್ಪ ವೇರಿಯೇಷನ್ ಆಗ್ತಿದೆ. ಏನಕ್ಕೆ ಅಂದರೆ ಬೆಳೆಯವ್ರು ಜಾಸ್ತಿ ಆಗ್ತಿದ್ದಾರೆ. ಬೆಳೆಯವ್ರು ಏನಂದ್ರೆ ಆ ಕಡೆ ಒಲವು ತೋರಿಸಿ ಮೊದಲು ಸರ್ ಬ್ರೊಕೊಲಿ ಅಂತ ಹೇಳಿದ್ರೆ ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಐತಿ.
ಹಾಂ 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 ಹಾಂ
ಈಗ ಕೋಲಾರ ಹೊಸಕೋಟೆ ಸೈಡ್ ಏನಾಗಿದೆ, ವಿಪರೀತ ಯಥೇಚ್ಛವಾಗಿ ಬೆಳೆದು ಫಿಫ್ಟಿ ಸಿಕ್ಸ್ಟಿ ಈ ಥರ ಮಾರ್ಕೆಟ್ನ ರೈತರು ಅಗತ್ಯಕ್ಕಿಂತ ಹೆಚ್ಚಾಗಿ
ಹಾಂ ಓಕೆ. ಅಂದರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಬೆಳೀತಾವ್ರೆ. ಇನ್ನೂ ನಮ್ಮ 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 ಜನಗಳಿಗೆ ಇಲ್ಲಿ ನಮ್ಮ ಜನಗಳು ಇನ್ನೂ ನಾವು ಮಾಮೂಲಿ ತರಕಾರಿನ ಯೂಸ್ ಮಾಡ್ತೀವಿ, ವಿದೇಶಿ ತರಕಾರಿಗಳು
ಅಲ್ಲ ಯೂಸ್ ಮಾಡ್ತಾ ಇದ್ದಾರೆ ಸರ್. ಅಗತ್ಯಕ್ಕಿಂತ ಹೆಚ್ಚಾಗಿ ಬೆಳೆ, ಯಾಕಂದ್ರೆ ಅಲ್ಲಿ ಒಂದ್ಸಲ ರೈತ ಏನು ಮಾಡ್ತಾನೆ, ಅದ್ರಲ್ಲಿ ಇನ್ಕಮ್ ಬಂತ ಏನ್ ವೆಜಿಟೇಬಲ್ಸ್ ಬೆಳೆಯೋದು, ಅದಕ್ಕೆ ಒತ್ತು ಕೊಟ್ಬಿಡೋದು ಈ ಥರಾಗಿ.
ಬೆಳೆ. ಸರಿ ಸರಿ.
ಮಾಡಿದ್ದೀರಿ ಲೆಮನ್ ಗ್ರಾಸ್ ಆಯಿಲ್ ಯೂನಿಟ್ ಅಂತ, ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ.
ಸರ್ ನೋಡಿ, ಈಗ ಇದರಲ್ಲಿ ಎರಡು ಮೂರು ವೆರೈಟಿ ಬರುತ್ತೆ ಸರ್.
ಓಕೆ
ಈಗ ಲೆಮನ್ ಗ್ರಾಸಲ್ಲಿ ಇದು ಆಯಿಲ್ ವೆರೈಟಿ ಅಲ್ಲ, ಇದು ಸ್ಟೆಮ್ ವೆರೈಟಿ, ಇನ್ನೊಂದು ಕೃಷ್ಣ ವೆರೈಟಿ ಅಂತ ಆಯಿಲ್ ಬರುತ್ತೆ. ಅದ್ರಲ್ಲಿ ಆಯಿಲ್ ತೆಗಿಲಿಕ್ಕೋಸ್ಕರ ಈ ಯೂನಿಟ್ನ ನೋಡಿ ನಾವು ಬಾಗೇಪಲ್ಲಿ ಸುಮಾರು ಕಡೆ ನೋಡಿ ಎಲ್ಲ ಏನು ಮಾಡಿ ನಾವು ಒಂದು ಯೂನಿಟ್ ಹಾಕೊಳ್ಳೋ ಅಂತ ಎರಡು ಯೂನಿಟ್ ಇದೆ.
ಓಕೆ ಓಕೆ
ಒಂದು ಸ್ಟೈನ್ಲೆಸ್ ಸ್ಟೀಲ್ ಯೂನಿಟ್ ಇದೆ, ಇನ್ನೊಂದು ಇದು ಎಮ್ ಎಸ್ ಯೂನಿಟ್, ಇದು ಲಕ್ನೋ ಯೂನಿಟ್ ಸರ್.
ಹಾಂ ಓಕೆ ಓಕೆ ಹಾಂ
ಇದ್ಲೇನಾಗುತ್ತೆ, ಈ ಗ್ರಾಸ್ನ ಏನು ಮಾಡ್ತಾರೆ ಸರ್, ಮಲ್ಟಿಕ್ರಾಪ್ ಲ್ಯಾಂಡ್ ಇರೋರು ಏನು ಮಾಡ್ತಾರೆ, ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ ಗ್ರಾಸ್ನ ಹಾಕಿ ಇದು ಮಾಡಿ ಅದೊಂದು ಇಪ್ಪತ್ತು ವರ್ಷ ತನಕ ಮೇಂಟೈನ್ ಮಾಡ್ಕೊಬೋದು. ಗ್ರಾಸ್ನ ಕಟ್ ಮಾಡಿ ಆಯಿಲ್ ತೆಗಿಯಂತ ಸರ್.
ಓಕೆ.
ಈ ಆಯಿಲ್ ಏನಾಗುತ್ತೆ ಅಂದರೆ ಕೃಷ್ಣ ವೆರೈಟಿ ಈಗ ಆ ಲೆಮನ್ ಗ್ರಾಸ್ ಸೋಪ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ, ವ್ಯಾಲಿಡೇಷನ್ ಪ್ರಾಡಕ್ಟ್ ಮಾಡೋದ್ರಿಂದ ಆಯಿಲ್ಗೋಸ್ಕರ.
ಹೌದು ಹೌದು ಹೌದು
ಇದರಲ್ಲಿ lemon grass oil, turmeric, Nilgiri, thymes, rosemary, oregano ಏನು ಬೇಕಾದರೂ ಕೂಡ ಆಯಿಲ್ಗಳನ್ನ ಇದು ಸರ್, ನಮಗೆ ಇದು ಜೆರೇನಿಯಮ್ಮು, ಪಾಮರೋಸ ಆಯಿಲ್ಗಳನ್ನೆಲ್ಲ ತೆಗಿಲಿಕ್ಕಾಗುತ್ತೆ ಸರ್.
ಓಕೆ ಓಕೆ. ಈ ಥರ ಈ ಹುಲ್ಲಿನ ಜಾತಿ ಜೊತೆಗೆ ಬೇರೆ ಥರದನ್ನು ಹಾಕಿ ತೆಗಿಬೋದು.
ಬೇರೆ ಥರನೇ ತೆಗಿಬೋದು ಸರ್.
ಹೆಂಗೆ ಪ್ರೋಸೆಸ್ ಆಗುತ್ತೆ, ಇದಕ್ಕೇನು ಯಾವ ಥರ ಆಗುತ್ತೆ ಸುಮ್ಮನೆ ಒಂದು ಸ್ವಲ್ಪ ಹೇಳ್ಬೋದಾ? ಈಗ ಆ ಹುಲ್ಲುಗಳೆಲ್ಲ ಕಟ್ ಮಾಡ್ಕೊಂಬರ್ತೀರಿ, ಸ್ಟೆಮ್ಗಳು ಬೇರೆ ಇರುತ್ತೆ, ಹುಲ್ಲು ಬೇರೆ ಇರುತ್ತೆ. ಓ, ಇಲ್ಲೆಲ್ಲ ನೀವು ಹಾಕಿರೋದು ಇದು ಬರೀ ಸ್ಟೆಮ್ ಕಟ್ ಮಾಡಿ ಬಾಕಿ ಹುಲ್ಲಿದು.
ಹುಲ್ಲು ಸರ್ ನೋಡಿ ಸರ್, ಹುಲ್ಲು ಕಟ್ ಮಾಡಾದ್ಮೇಲೆ ಇಲ್ಲೇನು ಮಾಡ್ತೀವಿ, ಫಿಲ್ ಇದನ್ನು ಮಾಡಿದ್ದು ಇದನ್ನು ಓಪನ್ ಮಾಡಿ, ಕ್ಯಾಪ್ ಓಪನ್ ಮಾಡಿ ಸರ್, ಈ ಡ್ರಮ್ ಒಳಗಡೆ ಗ್ರಾಸ್ ಹಾಕೋ ಸರ್.
ಹಾಂ ಓಕೆ ಹಾಂ ಹಾಂ ಕ್ಯಾಪ್ ಓಪನ್ ಮಾಡ್ತೀರಿ, ಅದೇ ಸ್ಟೆಮ್ನ ಸ್ಟೆಮ್ ಹಾಂ ಗ್ರಾಸ್
ಏನು ಗ್ರಾಸು ಮತ್ತು ಜೆರೇನಿಯಮ್ ಏನು ಹುಲ್ಲು ತಂದಿರ್ತೀವಿ ಅದನ್ನ ಇದ್ರ ಒಳಗಡೆ ಹಾಕೋ ಸರ್.
ಹಾಂ ಓಕೆ ಫಿಲಪ್ ಮಾಡ್ತೀರಿ.
ಒಳಗಡೆ ಹಾಕಿ ಫಿಲ್ ಮಾಡಿ ಲಾಕ್ ಮಾಡಿಬಿಟ್ಟು ಏನು ಮಾಡೋದು ಸರ್, ಪೂರ್ತಿ ಲಾಕ್ ಮಾಡಿಬಿಟ್ಟು ಸಿಸ್ಟಮೆಟಿಕ್ ಏನು ಮಾಡ್ತೀವಿ, ಪೂರ್ತಿ ಲಾಕ್ ಮಾಡಿಬಿಡೋ ಸರ್.
ಹಾಂ ಹಾಂ ಓಕೆ ಹಾಂ ಹಾಂ ಓಕೆ ಓಕೆ
ಲಾಕ್ ಮಾಡಾದ್ಮೇಲೆ ಏನು ಮಾಡ್ತೀವಿ ಸರ್, ಇಲ್ಲಿ ಬಂದು ಸರ್
ಹಾಂ ಓಕೆ.
ಇದರಲ್ಲಿ ಸರ್ ಉರಿ ಹಾಕ ಸರ್ ಸೌದೆ
ಓ, ಇದು ಹಂಗಾರೆ ಸೌದೆನ ಯೂಸ್ ಮಾಡ್ತೀರಿ, ಬಯೋಮಾಸು ಅದು ಸೌದೆಗಳು ಹಾಕ್ತೀರಿ. ಅಲ್ಲಿ ಫುಲ್ ಹಾಕಿ ಟೈ ಬಿಗಿಯಾಗಿ ಟೈಟ್ ಮಾಡಿಬಿಟ್ಮೇಲೆ ಹಾಂ
ಸೌದೆಗಳು ಹಾಕಿ ಅದು ಫುಲ್ ಟೈಟ್ ಮಾಡಿ ಸೌದೆ ಏನು ಮಾಡ್ತೀವಿ, one hour one and half hour ಸೌದೆ ಉರಿ ಹಾಕ್ತೀವಿ ಸರ್.
ಓಕೆ ಹಾಂ
ಆವಾಗ ಏನು ಮಾಡ್ತೀವಿ, ಸ್ಟೀಮ್ ಜನ್ರೇಟ್ ಆಗುತ್ತೆ ಸರ್.
ಕರೆಕ್ಟ್ ಹೌದು.
ಇಲ್ಲಿ ತನಕ ಸ್ಟೀಮ್ ಜನ್ರೇಟ್ ಆದಮೇಲೆ ಇಲ್ಲಿಂದ ಬರುತ್ತಲ್ಲ ನೋಡಿ ಸರ್, ಇಲ್ಲಿಗೆ ಸ್ಟೀಮ್ ಬಂದಾಗ ಏನು ಮಾಡುತ್ತೆ, ಸ್ಟೀಮ್ ಮತ್ತೆ ಇದು ಮಾಡಿದಾಗ ಆ ಟ್ಯಾಂಕಿಂದ ನಾವು ಕೂಲೆಂಟ್ ಕೊಡೋದು ಸರ್.
ಹಾಂ ಹಾಂ
ಇದು ಕೂಲೆಂಟು.
ಓಕೆ. ಅಲ್ಲಿ ಇಲ್ಲಿ ಆಟೋಮೆಟಿಕ್ ಬಾಯ್ಲ್ ಆಗುತ್ತೆ, ಸ್ಟೀಮ್ ಜನ್ರೇಟ್ ಆಗುತ್ತೆ, ಅಲ್ಲಿ ವಾಟ್ರ್ ಬರುತ್ತೆ. ಹಾಂ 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 Correct, coolant open.
ಅಲ್ಲಿ ವಾಟರ್ ಏನು ಮಾಡ್ತೀವಿ, ವಾಟರ್ ಇಟ್ಕೊಂಡು ಆವಾಗ ಏನು ಮಾಡ್ತೀವಿ, ಕೂಲೆಂಟ್ ಓಪನ್ ಕೊಡೋದು sir.
Okay ಹಾಂ
ಕೂಲೆಂಟ್ ಓಪನ್ ಕೊಟ್ಟಾಗ ಏನು ಮಾಡುತ್ತೆ, ಅಲ್ಲಿ ಹಾಟ್ ವಾಟರ್ ಹೋಗುತ್ತೆ.
ಹಾಂ ಹಾಂ
ಇಲ್ಲಿ ಸರ್ ವಾಟರ್ ಮತ್ತು ಇದೆರಡು ಮಿಕ್ಸ್ ಆಗಿ ಬರುತ್ತೆ.
ಹಾಂ ಹಾಂ
ಈ ವಾಟರ್ ಮತ್ತು ಆಯಿಲ್ ಎರಡೂ ಇದ್ರಲ್ಲಿ ಮಿಕ್ಸ್ ಆಗಿ ಬರುತ್ತೆ ಕೂಲಾಗಿ ಹೀಟ್ ಬಂದಿರೋದು.
ಕರೆಕ್ಟು. ಓಕೆ ಓಕೆ ಹಾಂ
ಇದು ಫಿಲ್ ಆದಾಗ ಏನು ಮಾಡುತ್ತೆ, ಈ ತಳಭಾಗದಲ್ಲಿ ತೆಳು ನಾವು ಮೊದಲು ಹರಳೆಣ್ಣೆ ಇಡ್ತಾ ಇದ್ವಲ್ಲ ಆ ಥರ ಇದ್ರಲ್ಲಿ ನಿಲ್ಲುತ್ತೆ.
ಹಾಂ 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 ಹಾಂ
ಈ ಬಂದದ್ದು ಎಲ್ಲ ಫಿಲ್ ಆಗಿ ಇಲ್ಲಿ ತನಕ ಆದಂಥದ್ದನ್ನ ಇಲ್ಲಿ ಕ್ಲೋಸ್ ಮಾಡಿ ಸರ್.
ಓಕೆ ಓಕೆ ಹಾಂ ಓಕೆ ಹಾಂ.
ಇದು ಬರೀ ಆಯಿಲ್ ಮಾತ್ರ ಸೆಕ್ರೇಟ್ ಮಾಡ್ಕೊಳ್ಳಿ.
ಅಂದರೆ ಇದು ಡೆನ್ಸಿಟಿ ಡಿಫ್ರೆನ್ಸಲ್ಲಿ ಆ ನೀರಿನ ಅಂಶದೇ ಬೇರೆ ಆಗುತ್ತೆ, ಕೈ ಎಣ್ಣೆ ಹರಳೆಣ್ಣೆ ಅನ್ನೋದು ಏನಿದೆ ಗಟ್ಟಿ ಅಂಶದ್ದು ಬೇರೆ, ಇಲ್ಲಿ ಬಂದದ್ದೆಲ್ಲ ಇಲ್ಲಿ ಸಪ್ರೇಟಾಗಿ ಬರುತ್ತೆ, ನೀರಿನ ಅಂಶದೆಲ್ಲ ಮೇಲ್ಗಡೆ ಇರುತ್ತೆ.
ನೀರಿನ ಅಂಶದ ಬೇರೆ ಆಗುತ್ತೆ, ಗಟ್ಟಿ ಅಂಶದ ಬೇರೆ. ನೀರಿನ ಅಂಶದೆಲ್ಲ ಇಲ್ಲಿರುತ್ತೆ ಸರ್, ನೀರಿನ ಅಂಶದೆಲ್ಲ ಇಲ್ಲಿರುತ್ತೆ.
ಕರೆಕ್ಟು, ಗಟ್ಟಿ ಅಂಶದ ಹಾಂ ಹೈಡ್ರೋಲಿಕ್ ವಾಟರ್ ರೀಸೈಕಲ್ ಆಗ್ತಿದೆ.
ಇದು ಹೈಡ್ರೋಲಿಕ್ ವಾಟರ್ ಮತ್ತೆ ರಿಟರ್ನ್ ಹೋಗುತ್ತೆ ಸರ್, ಅಲ್ಲಿಗೆ
ಹಾಂ ಹಾಂ ಓಕೆ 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 ಓಕೆ.
ರೀಸೈಕಲ್ ಆಗುತ್ತೆ. ಇಲ್ಲಿ ನೀರಿನ ಅಂಶದ್ದು ನೀರಿನ ಅಂಶ ತಳಭಾಗದಲ್ಲಿ ಉಳಿಯುತ್ತೆ, ಎಣ್ಣೆ ಅಂಶದ ಮೇಲ್ಗಡೆ ಬರುತ್ತೆ.
ಅಂದರೆ ಒಂದು ಪ್ರೋಸೆಸ್ಸು ಸ್ಟ್ಯಾಂಡರ್ಡ್ ಆಗಿದೆ. ಇಲ್ಲಿ ನೀವು ಇಲ್ಲಿ ಲೋಡ್ ಮಾಡ್ತೀರಿ, ಅದೇ ಟೈಮಲ್ಲಿ ಉರಿ ಹಾಕ್ತೀರಿ. ನೀವೆಲ್ಲ ಆದಮೇಲೆ ಲೋಡ್ ಆದಮೇಲೆ ನೀವು ಸೌದೆಗಳು ತಂದು ಉರಿ ಹಾಕ್ತೀರಿ. ಅಲ್ಲಿ ನೀವು ನೀರು ಮಾಡ್ತೀರಿ, ನೀರು ಬಿಡ್ತೀರಿ, ಕೂಲೆಂಟ್ ಇದು ಮಾಡ್ತೀರಿ. ಅಲ್ಲಿ ಆಯಿಲು, ಹಾಂ ಆಯಿಲು ಪ್ಲಸ್ಸು ಸ್ಟೀಮು ಎರಡು ಬರುತ್ತೆ.
ಈಟ್ ಬಂದಾಗ
ಇದು ಈ ಯೂನಿಟ್ ಬರುತ್ತೆ. ಇಲ್ಲಿಗೆ ಬಂದ ಮೇಲೆ ಏನಾಗುತ್ತೆ, ಇಲ್ಲಿ ಸಪ್ರೇಟ್ ಆಗುತ್ತೆ. ಒಂದು ಡೆನ್ಸಿಟಿ ಡಿಫ್ರೆನ್ಸಿಂದ ಇಲ್ಲಿ ಏನಾಗುತ್ತೆ, ಆಯಿಲ್ ಕಂಟೆಂಟ್ ಒಂದೆಲ್ಲ ಕೆಳಗಡೆ ಹೋಗುತ್ತೆ, ವಾ ನೀರಿನ ಅಂಶದೆಲ್ಲ ಮೇಲ್ಗಡೆ ಬಂದು ಇಲ್ಲಿ ಒಂಥರ ಆವಿಯಾಗಿ ಇಲ್ಲ ರೀಸೈಕಲ್ ಮಾಡ್ಕೋಬೋದು. ಕೊನೆಗೆ ಎಣ್ಣೆ ಅನ್ನೋದು ಹೆಂಗೆ ಬಸ್ಕೊಳ್ತೀರಿ ನೀವು ಅದನ್ನ?
ಸರ್ ಆಯಿಲ್ ಇದ್ರಲ್ಲಿ ಬರುತ್ತೆ, ಇದ್ರಲ್ಲಿ ಬರುತ್ತೆ ಆಯಿಲ್ ಸರ್.
ಹಾಂ,
ಇದರಲ್ಲಿ ಇಲ್ಲಿ ಫಿಲ್ ಆಗುತ್ತಲ್ಲ ಸರ್?
ಆಯಿಲು ಫಿಲಪ್ ಆದಮೇಲೆ ತಿರ್ಗಾ ಮೇಲ್ಗಡೆ ಬರುತ್ತೆ, ಬಗ್ಗಿಸ್ಬೇಕು.
ಇಲ್ಲ ಸರ್, ಇಲ್ಲಿ ಕ್ಲೋಸ್ ಮಾಡಿದ್ರೆ ಇಲ್ಲಿ ಹೈಡ್ರೋಲಿಕ್ ವಾಟರ್ ವೇಸ್ಟ್ ವಾಟರ್ ಹೋಗ್ತಾ ಇರುತ್ತಲ್ಲ, ಇದನ್ನು ಕ್ಲೋಸ್ ಮಾಡಿದ್ರೆ ಆಯಿಲ್ ಏನು ಕಂಟೆಂಟ್ ಇರುತ್ತೆ ಅದು ಪೂರ್ತಿ ಬರುತ್ತೆ.
ಹಾಂ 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 ಹಾಂ
ಮತ್ತು ವಾಟರ್ ಆದಾಗ ಇಲ್ಲಿ ಕಂಡುಬಿಡುತ್ತೆ ನಮಗೆ, ಅದು ಸ್ಟಾಪ್ ಮಾಡಿಬಿಟ್ಬಿಡೋದು ಸರ್.
ಕರೆಕ್ಟು ಕರೆಕ್ಟು. ಓಕೆ, ವಾಟ್ರು ಅದು ಇದ್ದಾಗ ಹಿಂಗೆ ಕಳ್ಸೋದು, ಆಯಿಲ್ ಬಂದದ್ದು ಏನು ಬಗ್ಸೋದು ಏನಿಲ್ಲ, ಬರುತ್ತೆ ಹಿಂಗೇನಾ?
ಏನು ಬರುತ್ತೆ ಬರುತ್ತೆ ಬರುತ್ತೆ.
ಅಂದರೆ ಯಾವ ಬಿಸಿಲು ಇದು ಆವಿ ಇದ್ರ ಥರ.
ಹಾಂ ಇಲ್ಲಿ ಕೂಲೆಂಟ್ ಆಗುತ್ತಲ್ಲ ಸರ್, ಆವಿದು ಹೋಗಲ್ಲ, ಇಲ್ಲಿ ಕೂಲೆಂಟ್ ಆಗುತ್ತಲ್ಲ
ಹಾಂ, ಅಲ್ಲಲ್ಲ ನಾನು ಹೇಳೋದು ಈಗ ನೀವು ಆಯಿಲ್ ಇಲ್ಲಿರುತ್ತೆ, ಇಲ್ಲಿಂದ ಮೇಲ್ಗಡೆಗೆ ಯಾವ ಥರ ಬರುತ್ತೆ ಅಂತ ನಾನು ಕೇಳ್ತಿದ್ದ.
ಸರ್. ತಳಭಾಗದಲ್ಲಿ ನಿಂತ್ಕೊಳ್ಳುತ್ತಲ್ಲ ಸರ್, ತಳಭಾಗದಲ್ಲಿ ನೀರು ನಿಂತ್ಕೊಳ್ಳುತ್ತೆ, ಆಯಿಲ್ ಮೇಲೆ
ಹಾಂ ಹಾಂ, ಅಲ್ಲ ಅದು ನನ್ಗೆ ಅದು ನನಗೆ ಅರ್ಥ ಆಯಿತು. ಆಯಿಲ್ ನೀವೇನು ಬಗ್ಸಲ್ಲ ಏನಿಲ್ಲ, ಹೆಂಗೆ ಮೇಲ್ಗಡೆಗೆ ಬರುತ್ತೆ ಅಂತ ನಾನು ಕೇಳ್ತಾ ಇರೋದು.
ನೀರು ನೀರು ಇತ್ತಿದ್ರ ಜೊತೆ ನೀರು ವಾಟರ್ ಎರಡು ಮಿಕ್ಸ್ ಬರುತ್ತಲ್ಲ.
ಓ ಸರಿ, ಅರ್ಥ ಆಯಿತು. ಹಂಗಂದ್ರೆ ಇಲ್ಲಿ ನೀರು ಬಿಡ್ತಾ ಇರ್ತೀರಿ, ನೀರು ಬಂದಾಗ ಆವಿ ಅಂಶದಲ್ಲಿ ಇಲ್ಲಿ ಹೋಗ್ಬಿಡುತ್ತೆ, ಆಯಿಲ್ ಬಂದದನ್ನ ನೀವು ಹಿಂಗೆ ತಗೊಳ್ತೀರಿ, ಒಂದು ಕ್ಯಾನಲ್ಲಿ ಸ್ಟೋರ್ ಮಾಡ್ತೀರಿ.
ಹಾಂ ಸರ್, ಹಾಂ ಸರ್.
ಹಾಂ, ಅರ್ಥ ಆಯಿತು. ಒಂದು ಸರಳವಾಗಿ ಟೆಕ್ನಾಲಜಿ, ಕೆಳಗಡೆ ನೀರು ಬಂದಂಗೆ ಬಂದಾಗ ಮೇಲ್ಗಡೆಗೆ ಆಯಿಲ್ ಬರುತ್ತೆ, ನೀರಿನ ಅಂಶ ಎಲ್ಲ ಆ ಕಡೆ ಹೋಗುತ್ತೆ, ಆಯಿಲ್ ಮಾತ್ರ ಈ ಕಡೆ ಬರುತ್ತೆ. ಇದು ಏನು ಖರ್ಚು ಏನಾದ್ರು ಜಾಸ್ತಿ ಅನಿಸುತ್ತಾ? ಇದೆಲ್ಲ ಹೆಂಗೆ ಎಷ್ಟು ಖರ್ಚಾಯಿತು? ಬೇರೆ ಎಲ್ಲ ರೈತರಿಗೆ ಇದು ಮಾಡೋಕ್ಕೆ.
ಸರ್ ಎರಡು ಯೂನಿಟ್ ಹಾಕೊಂಡು ಇವಾಗ ಇದೇನಕ್ಕೆ ಇದಕ್ಕೆ ಏನಕ್ಕೆ ಹಾಕೊಂಡು ಅಂತ ಹೇಳಿದ್ರೆ, ನಾವು ಗ್ರಾಸ್ ಬೆಳೆದಾಗ ವ್ಯಾಲಿಡೇಷನ್ ಪ್ರಾಡಕ್ಟ್ ಹೋಗ್ಬೇಕಾದ್ರೆ ನಾವು ಹುಣಸೂರಲ್ಲೆಲ್ಲ ಮಾಡಿದ್ರೆ ಅಲ್ಲಿ ಇಲ್ಲಿ ಹೋಗೋದ್ರ ಬದಲು ನಾವೇ ಇದು ಮಾಡ್ಕೊಳ್ಳೋ ಅಂತ ಅಂದ್ಬಿಟ್ಟು ಏನು ಮಾಡೋದು ಸರ್, ಒಂದು ಯೂನಿಟ್ ಹಾಕ್ಸ್ಕೊಂಡು ಸರ್.
ಹಾಂ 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 ಸರಿ ಸರಿ, ಭಾಳ ಒಳ್ಳೇದು. ಈಗ ಯೂನಿಟ್ ಆದಮೇಲೆ ನಿಮ್ಗೆ ಏನಾರು ಪ್ರೋಸೆಸ್ ಮಾಡ್ತಾವ್ರಿಂದ ಆದಾಯ, ಹಾಂ, ಆದಾಯ ಪರವಾಗಿಲ್ಲ ಅನಿಸುತ್ತಾ?
ಸರ್ ನಾವು ರೆಂಟ್ ಕೂಡ ಕೊಡ್ತೀವಿ ಸರ್. ಇವಾಗ ಯಾರು ರೈತರು ರೈತರು ಕೂಡ ಬಂದಾಗ ನಮ್ಮ ಗ್ರಾಸ್ ಇದ್ದಾಗ ನಾವು ಹಾಕೊಂತೀವಿ, ಇಲ್ಲಾಂದ್ರೆ ರೈತರು ಬಂದಾಗ ರೈತರು ಕೂಡ ಕೊಡ್ತೀವಿ ಸರ್.
ಹಾಂ, ಅಂದರೆ ಈಗ ರೈತರುಗಳಿಗೆ ಯಾವ ಥರ ತಗೊಳ್ತೀರ ರೆಂಟು? ಅಂದರೆ ಗಂಟೆ ಲೆಕ್ಕ ತಗೊಳ್ತೀರಾ ಇಲ್ಲ ಒಂದು ದಿವ್ಸಕ್ಕಂತ ಒಂದು ದಿನಕ್ಕೆಲ್ಲ ಎಷ್ಟು ಚಾರ್ಜ್ ಮಾಡ್ತೀರಿ?
ಸರ್ ಒಂದು ದಿನಕ್ಕೆ ಸರ್ ಒಂದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ.
ಹಾಂ, ಭಾಳ ಒಳ್ಳೇದು. ಹಂಗಾರೆ ಇಷ್ಟು ಯೂನಿಟ್ ಎಲ್ಲ ರೈತರು ಹಾಕೋಬೇಕಾದ್ರೆ ಖರ್ಚು ಮತ್ತು ಮೇಂಟೆನೆನ್ಸ್ ಖರ್ಚಿದೆ ನಿಮಗೆ, ಆ ಸೌದೆ ಇವೆಲ್ಲ ಲೆಕ್ಕ ಹಾಕೊಂಡ್ರೆ.
ಒಂದು ಸಾವಿರ ರೂಪಾಯಿ ಹೌದಾ, ಅವ್ರದ್ದು ಇದು ಒಂದು ಸಾವಿರ ರೂಪಾಯಿ. ಇದರಲ್ಲಿ ಏನು ಸ್ಟೈನ್ಲೆಸ್ ಸ್ಟೀಲ್ ಯೂನಿಟ್ ಇದೆ ಸರ್.
ಹಾಂ ಹಾಂ, ತೆಗಿಬೋದಾ? ಈಗ ಅದು ಎಮ್ ಎಸ್ ಅಂತ ಹೇಳಿದ್ರೆ ಇದು ಸ್ಟೈನ್ಲೆಸ್ ಸ್ಟೀಲು.
ಇದು ಚಿಕ್ಕದು ಸರ್ ಸ್ಟೈನ್ಲೆಸ್ ಸ್ಟೀಲು, ಇದು ಬಾಯ್ಲರ್ ಟೈಪ್.
ಹಾಂ, ಚಿಕ್ಕದು. ಹಾಂ, ಅದೆಷ್ಟು ಕೆಪಾಸಿಟಿ, ಇದು ಎಷ್ಟು ಕೆಪಾಸಿಟಿ?
ಇದು ಸರ್ ಅದು six hundred capacity, ಇದು three hundred capacity sir, ಮುನ್ನೂರು ಕೆ ಜಿ ಸರ್.
K ಜಿನ ಯಾವ ಥರ ಸಿಗ? ಇದು ಮುನ್ನೂರು ಕೆ ಜಿ.
ಇದು ಸ್ಟೈನ್ಲೆಸ್ ಸ್ಟೀಲ್ ಸರ್,
ಹಾಂ, ಅಂದರೆ ಅಲ್ಗೂ ಇಲ್ಗೂ ಏನಪ್ಪ ಅಂದರೆ ಫುಡ್ ಗ್ರೇಡ್ ಸ್ಟೈನ್ಲೆಸ್ ಸ್ಟೀಲು ಅಂತಾನೆ, ಮಾಮೂಲಿ ಸ್ಟೈನ್ಲೆಸ್ ಸ್ಟೀಲ್ ಅಂತಾನೆ ಇದು.
food grade stainless steel.
ಹಾಂ, ಅಂದರೆ ಒಂದು ಕ್ವಾಲಿಟಿ ಆಯಿಲ್ ಕಂಟೆಂಟ್ ಕಂಟಾಮಿನೇಷನ್ ಆಗ್ದೇ.
Contamination change ಬರುತ್ತೆ.
ಹಾಂ ಚೆ ಹಾಂ
ಇದು ನೋಡಿ ಇಲ್ಲಿ ಸರ್ ಚಿಕ್ಕದಾಗಿ ಇಲ್ಲಿ ಸೌದೆ ಹಾಕ್ತಾ ಇರ್ತೀವಿ, ಇಲ್ಲಿ ವಾಟರ್ ಕನ್ಸಂಪ್ಷನ್
ಹಾಂ ಓಕೆ. ನಮ್ಮದೆಲ್ಲ ಹಿಂದೆ ಯು ಪಿ ಒಲೆ ಅಂತ ಹೇಳ್ತೀವಲ್ಲ ಆ ಥರ ಇದೆ ಇದು, ಒಂಥರ ಸಣ್ಣದಾಗಿ, ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು. ಇಲ್ಲಿ ನೀವು ಸೌದೆ ಹಾಕ್ತೀರಿ, ಕರೆಕ್ಟು. ಸೌದೆ ಹಾಕಿ ಸೇಮ್ ಅದೇ ಪ್ರೋಸೆಸ್ ಇಲ್ಲವೇ?
ಇಲ್ಲಿ ಸರ್ ಪ್ರೋಸೆಸ್ ಸ್ಟೀಮ್ ಬಂದಾಗ ಇಲ್ಲಿ ನೋಡಿ ಅದು ಕ್ಲೋಸ್ ಮಾಡ್ಕೊಳ್ಳೋದು, ಇದು ಓಪನ್ ಮಾಡ್ಕೊಂಡಾಗ ಇದು ಸ್ಟೀಮ್ ಬಂದಾಗ ಸೇಮ್ ಪ್ರೋಸೆಸ್ ಬರುತ್ತೆ.
ಹಾಂ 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 ಓಕೆ ಓಕೆ ಓಕೆ.
ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸರ್, ಇಲ್ಲಿ ಹಾಟ್ ವಾಟರ್ ಅಲ್ಲಿ ನೋಡೋದು ನಾವು ನೀರು ಕನ್ಸಂಪ್ಷನ್ ನೋಡ್ಕೊಂತ ಇರ್ಬೇಕು, ಅದ್ರಲ್ಲಿ ನೀರು ನೋಡ್ಕೊಳ್ಳಂಗಿಲ್ಲ ಸರ್, ಅದು ಬಾಯ್ಲಿಂಗ್ ಆಗಿದೆ, ಇದು ರಿಟರ್ನ್ ಹೋಗ್ತಾ ಇರುತ್ತೆ.
ಹಾಂ ಹಾಂ ಕರೆಕ್ಟು.
ಇದ್ರಲ್ಲಿ ಏನು ಮಾಡುತ್ತೆ, ನೀರು ನೋಡ್ಕೊಬೇಕು, ವಿತ್ ಇದ್ರಲ್ಲಿ ಹಾಟ್ ವಾಟರ್ ಹೋಗುತ್ತೆ.
ಓಕೆ, ಹಾಂ ಓಕೆ, ಹಾಂ ಹಾಂ
ಇಲ್ಲಿ ಕೂಲೆಂಟ್ ಬಂದಾಗ, ಇಲ್ಲಿ ಹೀಟ್ ಬಂದಾಗ ಕೂಲೆಂಟ್ ವಾಟರ್ ಕೊಟ್ಟರೆ ಇದು ಆಯಿಲ್ ಬಂದು ಇದರಲ್ಲಿ ವೇಸ್ಟ್ ವಾಟರ್ ಹೋಗುತ್ತೆ.
ಸರಿ ಸರಿ, ಹಾಂ ಓಕೆ ಓಕೆ, ಹೌದು ಹೌದು, ಇಲ್ಲಿ ಕಾಣ್ತಾ ಇದೆ ಆಯಿಲ್.
ಇದರಲ್ಲಿ ನೋಡಿ ಸರ್, ಅದಲ್ಲ ಅದು ಆಯಿಲ್ ಸರ್.
ಹಾಂ ಹಾಂ, ಗಮ್ಮ ಫ್ಲೇವರ್ ಇದೆ ಅದು.
ಅದು ನಿಮ್ಗೆ ಆಯಿಲ್ ಬರಲ್ಲ ಸರ್.
ಹಾಂ, ಕರೆಕ್ಟು.
ಇದು ಸರ್ ಆಯಿಲ್.
ಹಾಂ ಹಾಂ, ಇಲ್ಲಿ ಆಗ್ತದೆ ನೋಡಿ ವೀಕ್ಷಕರೇ, ಎಣ್ಣೆ ಥರನೇ ಆಗ್ತದೆ, ನೀರಾಗಿದ್ರೆ ಆಯ್ತಿತ್ತಿಲ್ಲ. ಮತ್ತು ಆ ಫ್ಲೇವರ್ ಒಂದು ಘಾಟಿನಂಶ ಇದೆ ನೋಡಿ. ಇಲ್ಲಿ ಆಯಿಲ್ ಇಲ್ಲಿ ಕಲೆಕ್ಟ್ ಆಗಿದೆ, ಅವ್ರು ಅದೇ ನನ್ನ ಕೈಗೆ ಹಾಕಿ ತೋರಿಸಿದ್ರು. ಆಯಿಲ್ ಇದೆ ಇಲ್ಲಿ, ವಾಟರ್ ಕಂಟೆಂಟ್ ಏನಿರುತ್ತೆ, ಯಾಕಂದರೆ ಫಿಲ್ಟರ್ ಮಾಡಬೇಕಲ್ಲ ಅದು. ಇದು stainless steel, ಅದು ಒಂದು ಸಣ್ಣ ಯೂನಿಟ್, ಇದು three hundred K G capacity ಇದು.
ಅದು water three hundred three hundred one fifty three hundred ಎರಡು ಡ್ರಮ್ ಯೂಸ್ ಮಾಡ್ಕೊಬೋದು.
ಹಾಂ ಹಾಂ, ಎರಡು ಡ್ರಮ್ ಇದೆ, ಎರಡು ಡ್ರಮ್ ಯೂಸ್ ಮಾಡ್ಬೋದಾ?
ಯಾಕಂದ್ರೆ ಇದನ್ನ ಕ್ಯಾಪ್ ಅದನ್ನ ಕ್ಯಾಪ್ ಒಂದೇ ಕ್ಯಾಪ್ ಯೂಸ್ ಮಾಡ್ಕೊಬೋದು.
ಸರಿ, ಅಂದರೆ ನಿಮಗೆ ಟೈಮ್ ಉಳಿತದೆ ಇದು ಈ ಥರ.
ಟೈಮ್ ಉಳಿಯುತ್ತೆ ಸರ್.
ಹಾಂ ನೋಡಿ, ಎರಡು ಎರಡು ಡ್ರಮ್ ನೋಡಿ, ಇಲ್ಲೂ ಆಲ್ರೆಡಿ ಹುಲ್ಲು ತುಂಬಿದ್ದಾರೆ.
ಸ್ಟೀಮ್ನ ಮತ್ತೆ ಇದು ಮಾಡ್ಕೊತಾರೆ
ಹುಲ್ಲು ತುಂಬಿ ಎಷ್ಟು ಅವರ್ ಇದು ಪ್ರೋಸೆಸ್ ಆಗಬೇಕು ನಿಮ್ಮ ಪ್ರಕಾರ?
ಸರ್. ಇದು three hours sir.
ಓ, ತ್ರೀ ಅವರ್ಸ್ ಅಲ್ಲಿ ಗಂಟು ಬಾಯ್.
Second unit ಬಂದು ಟೂ ಅವರ್ಸ್ ಆಗುತ್ತೆ
ಅದು ಇನ್ನೊಂದು ಟೂ ಅವರ್ಸು.
ಅಲ್ಲ, ಈಗ ಫಸ್ಟ್ ಯೂನಿಟ್ ತ್ರೀ ಅವರ್ಸ್ ಆಗುತ್ತೆ, ಸೆಕೆಂಡ್ ಯೂನಿಟ್ ಬಂದು ಯಾಕಂದ್ರೆ ಸ್ಟೀಮ್ ಇರುತ್ತಲ್ಲ ಅದರಿಂದ ಟೂ ಅವರ್ಸ್ ಆಗುತ್ತೆ.
ಹಾಂ ಹಾಂ, ಹಾಂ ಹಾಂ, ಓ ಅಂದರೆ ಆಲ್ರೆಡಿ ಒಂದು ಎನರ್ಜಿ ಇದ್ದರಿಂದ ನಿಮಗೆ ಇನ್ನು ಟೂ ಅವರ್ಸಲ್ಲಿ ಹೆಚ್ಚು ಕಡಿಮೆ ಆಗೋಗುತ್ತೆ.
ಇದು ಟೂ ಅವರ್ಸ್ ಇರುತ್ತೆ ಸರ್. ಇದು ವಾಟರ್ ಕಂಡೆನ್ಸೇಷನ್ ನೋಡ್ಕೊಂತ ಇರಬೇಕು. ಅದು ಬಿಟ್ಟರೆ ಏನೀಗ ಸ್ಟೀಮು ಸ್ಟೀಮ್ ಏನು ಮಾಡ್ತೀವಿ, ಓಪನ್ ಮಾಡಿದಾಗ suddenly one hour steam generate ಆಗುತ್ತೆ
ಸರಿ ಸರಿ ಸರಿ, ಓಕೆ. ಹಾಂ ಹಾಂ, okay. safety ಅನ್ನೋ ಸುತ್ತ ಈಗ ಸ್ಟೀಮ್ದು ಬಾಯ್ಲರ್ದು ಏನು ಸಮಸ್ಯೆ ಇಲ್ವಾ ನಿಮಗೆ?
ಸರ್.
ಹಾಂ,
ಅದಕ್ಕೋಸ್ಕರನೇ ಇದು ಸೇಫ್ಟಿ ಹಾಕೊಂಡಿದ್ದು. ಅದನ್ನ ಯಾರು ಎತ್ತಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಕಳೆದಿರ್ತಾರೆ ಅಂದ್ಬಿಟ್ಟೆ.
ಅಲ್ಲ, ಕಳ್ಳರು ಅಂದರೆ ಸೇಫ್ಟಿ ಅಂದರೆ ಸ್ಟೀಮು ಅನ್ನೋದು, ಬಾಯ್ಲರ್ ಅನ್ನೋದು ಒಂದು ಡೇಂಜರ್ ಇದು. ಅದು ಸೇಫ್ಟಿ ಸೇಫ್ಟಿ ಪ್ರಿಕಾಷನ್ಸು ಬೇರೆ ಕಡೆ ಕಂಟ್ರೋಲ್ ಮಾಡಬೇಕು.
ಡೇಂಜರ್ ಏನಿಲ್ಲ ಸರ್, ಸೇಫ್ಟಿ ಪ್ರಿಕಾಷನ್ಸ್ ಏನಿಲ್ಲ ಸರ್. ಬೇರೆ ಕಂಟ್ರೋಲು ನಾರ್ಮಲಾಗಿ ಎಲ್ಲ ಯೂಸ್ ಮಾಡ್ಬೋದು ಸರ್, ಏನು ಪ್ರಾಬ್ಲಮ್ ಇಲ್ಲ, ಸೇಫ್ಟಿ ಇರುತ್ತೆ ಸರ್.
ಇದು ನಾರ್ಮಲಾಗಿ ಎಲ್ಲರೂ ಯೂಸ್ ಮಾಡ್ಬೋದು ಇದು.
ಕಂಡೆನ್ಸ್ ಇಲ್ಲ, ಹೀಟ್ ಇದಾಗುತ್ತೆ, ಆ ಜನರೇಟ್ ಟೈಪಲ್ಲಿ ಇದು ಮಾಡ್ಬೋದು
ಹಾಂ, ಭಾಳ ಒಳ್ಳೆಯದು. ಓಕೆ ಓಕೆ. ಹಾಂ, ಅಂದರೆ ಈಗ ನೀವು ಒಂದು ಎಲ್ಲ ಥರ ತರಕಾರಿಗಳು ಬೆಳೆಯೋದ್ರ ಜೊತೆಗೆ ಹುಲ್ಲುಗಳು ಬೆಳೆಯೋದ್ರಿಂದ ಪ್ರೋಸೆಸ್ ಮಾಡಿದ್ದೀರಿ. ಎಷ್ಟು ವರ್ಷ ಆಯಿತು ಈ ಯೂನಿಟ್ ಮಾಡಿ ನೀವೆಲ್ಲವ?
ಸರ್. ಇದು ಬಂದು ಎರಡು ವರ್ಷ ಆಯ್ತು ಸರ್.
ಎರಡು ವರ್ಷ ಆಯಿತು. ಏನು ಸಹಾಯಧನ ಸಿಗುತ್ತೋ ಇಲ್ಲ ನಿಮ್ಮದೇ ಏನು ಖರ್ಚು?
ಸರ್ ಸಹಾಯಧನ ಸಿಗುತ್ತೆ, ನಾವು ತಗೊಳಕ್ ಹೋಗಿಲ್ಲ ಸರ್. ಸಹಾಯಧನ ಸಿಗುತ್ತೆ, ಇಲಾಖೆ ಕಡೆಯಿಂದ ತಗೊಳಕ್ ಹೋಗಿಲ್ಲ ಸರ್.
ಹಾಂ, ನೀವು ತಗೊಳಕ್ಕೆ ಹೋಗಿಲ್ಲ. ಹಾಂ, ಅಂದರೆ ಭಾಳ ಗೋಳು ಅಂತ ತಗೊಳ್ಳೋದೆಲ್ಲ ಗೋಳು ಅಂತ.
ಯಾಕಂದ್ರೆ ಸಹಾಯಧನ ಗೋಲ್ ಅಂತ ಏನಿಲ್ಲ ಸರ್, ನಮ್ಮಲ್ಲಿ ನಮ್ಮಲ್ಲಿ ಕ್ಲಾರಿಟಿ ಇರಲ್ಲ ಅಂದ್ಬಿಟ್ಟು ತಗೊಳಕ್ ಹೋಗಿರಲ್ಲ ಸರ್.
ಹಾಂ, ಮತ್ತೆ ಹಾಂ, ಭಾಳ ಒಳ್ಳೇದು. ಎಷ್ಟು ಈಗ ಟೋಟಲ್ ಎಷ್ಟು ಖರ್ಚಾಯ್ತು ಈಗ ಯೂನಿಟ್ ಖರ್ಚು? ಎರಡು ಅದು ಇದಕ್ಕೆ ಅಂದರೆ ವಿತ್ತು ಇದೆಲ್ಲ ಸೇರೋ ಶೆಡ್ಡು ಅಂತೆಲ್ಲ ಸೇರೋ ಬರೀ ಶೆಡ್ ಬಿಟ್ಟು ಸೇಫ್ಟಿಗೆ.
ಸರ್ ಇದು ಎರಡೂವರೆ ಲಕ್ಷ ಆಗಿತ್ತು ಸರ್. ಅದು ಲೈಸೆನ್ಸ್ ಸೆಡ್ ಬಿಟ್ಟು ಸರ್. ಸೆಡ್ ಏನಕ್ಕೆ ಹಾಕ್ತು ಅಂತ ಹೇಳಿದ್ರೆ ಸರ್, ಕಳ್ತನ ಎತ್ಬಿಡ್ತು.
ಹಾಂ ಹಾಂ
ಈಗ ನೋಡಿ ನಾವು ಫಿಟ್ ಮಾಡ್ದೋ ಟ್ಯಾಂಕಲ್ಲಿ ಓವರ್ ಟ್ಯಾಂಕು ಎರಡು ಒಂದೊಂದು ಸಾವಿರ ಲೀಟ್ರದ್ದು ಎರಡು ಬೇಕಿತ್ತು ಸರ್.
ಹಾಂ ಹಾಂ
ಇಲ್ಲಿ ಎರಡು ಟ್ಯಾಂಕ್ ಏನು ನಾವು ಕೂರಿಸಿದ್ವಲ್ಲ, ಆ ಟೈಮಲ್ಲಿ ಏನು ಮಾಡಿದ್ರು ಸರ್, ನಾವು ಕನೆಕ್ಷನ್ ಕೊಡಬೇಕು ಅನ್ನೋ ಟೈಮಲ್ಲಿ ಟ್ಯಾಂಕೆ ಕದ್ಬಿಟ್ರು.
ಹಾಂ ಹಾಂ ಹಾಂ, ಓಹೋ, ಸರಿ ಸರಿ ಸರಿ. ಈಗ ಅದಕ್ಕೆ ನೀವೆಲ್ಲ ವೆಲ್ಡ್ ಮಾಡಿ ಈಗ ಯಾರು ಇದು ಮಾಡ್ದಂಗೆ ಮಾಡಿದ್ದೀರಿ.
ಅದಕ್ಕೆ ಏನು ಮಾಡಿದೆ, ವೆಲ್ಡ್ ಮಾಡಿ ಇದು ಮಾಡೋದು, ಮತ್ತು ಅದಕ್ಕೋಸ್ಕರ ಇದು ಸ್ಟೈನ್ಲೆಸ್ ಸ್ಟೀಲಲ್ಲಿ ಫಸ್ಟ್ ಹಾಕಿದಾಗ ಸೇಫ್ಟಿ ಇದು ಮಾಡೋದು.
ಹಾಂ
ಈಗ ಅದಕ್ಕೆ ಏನು ಮಾಡೋದು, ಅದು ಇದರೋದ್ರಿಂದ ಅದೇನು ಸೇಫ್ಟಿ ಅದೇನು ಎತ್ತಂಗಿಲ್ಲ ಸರ್.
ಹಾಂ, ಎತ್ತಕ್ಕಲ್ಲ, ದೊಡ್ಡದು ಭಾಳ ಇದೆ, ಎಲ್ಲ ಫಿಕ್ಸ್ ಆಗಿದೆ.
ಅದು ಎಲ್ಲ ಇದ್ರೋದ್ರಿಂದ ಅಲ್ಲೆಲ್ಲ ಫಿಟ್ ಮಾಡಿಬಿಟ್ಟಿದ್ವಿ, ಯಾವುದು ಎತ್ತಂತ ಚಾನ್ಸಸ್ ಇಲ್ಲ ಅವ್ರಿಗೆ ಸರ್.
ಹಾಂ, ಇದು ಎಷ್ಟಾಗುತ್ತೆ ಅದು ಕಾಸ್ಟ್ಲಿ ಅದು?
ಅದು ಒಂದು ಐದು ಮುಕ್ಕಾಲು ಲಕ್ಷ ಆಗುತ್ತೆ ಸರ್.
ಹಾಂ, ಇದು ದೊಡ್ಡ ಯೂನಿಟು ಎಲ್ಲ ಜೋರಾಗಿದೆ. ಇದು ಆರುನೂರು ಕೆ ಜಿ ಇದು ಇದು ಎಂಟುನೂರು ಕೆ ಜಿ ಗಂಟ ಫಿಲಪ್ ಮಾಡ್ಬೋದು.
ಎಂಟುನೂರು ಕೆ ಜಿ ತನಕ ಫಿಲ್ ಮಾಡ್ಬೋದು. ಅದ್ರಲ್ಲಿ ಚೈನ್ ಪುಲ್ ಇದೆ, ಗ್ರಾಸ್ ಲಿಫ್ಟ್ ಮಾಡೋದು.
ಈಗ ಅದಕ್ಕೆ ಎಷ್ಟು ಅವರ್ ಬೇಕೋ ನಿಮ್ಮ ಇದು ವುಡ್ಡು, ಅದು ಎಷ್ಟು ಅವರ್ ಬೇಕು? ಈಗ ಅದು ಕೆಪಾಸಿಟಿ ಜಾಸ್ತಿ ಇದೆ, ಎಷ್ಟು ಅವರ್ಸ್ ಬಾಯ್ಲಿಂಗ್ ಮಾಡಬೇಕು ನಿಮ್ಮ ಪ್ರಕಾರ ಅದು ಈ ಪ್ಲ್ಯಾಂಟಲ್ಲಿ?
ಯಾವುದು ಸರ್? ಇದು ನಾಲ್ಕು ಅವರ್ ಸರ್.
ಅದು ಮೂರು ಅವರು ಮತ್ತು ಎರಡನೇ ಸತಿಗೆ ಎರಡು ಅವರು, ಇದು ನಾಲ್ಕು ಅವರ್. ಇದರಲ್ಲೂ ಇಲ್ಲಿ ಎರಡು ಡ್ರಮ್ ಇಲ್ವಲ್ಲ, ಇಲ್ಲಿ ಒಂದೇ ಡ್ರಮ್ ಇರೋದ್ರಿಂದ.
ನಾಲ್ಕು ಅವರ್ ಒಟ್ಟಬೇಕು. ಒಂದೇ ಡ್ರಮ್ ನಾಲ್ಕು ಅವರ್ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಸೌದೆ ಹಾಕ್ಬಿಟ್ರೆ ಏನು ನೀರು ವಾಟರ್ದೇನು ಚೆಕ್ ಮಾಡೋಂಗಿಲ್ಲ ಸರ್.
ಹಾಂ,
ಸೌದೆ ಹಾಕ್ಬಿಟ್ಟು ಸ್ವಲ್ಪ ಹಿಟ್ಟು ಕೊಟ್ಬಿಟ್ರೆ ಗೊತ್ತಾಗುತ್ತೆ ಸರ್.
ಅದೇ ಅದಕ್ಕಿಂತ ಇದೊಂದು ಸ್ವಲ್ಪ ಅಡ್ವಾನ್ಸ್ ಆಗಿದೆ.
ಹಾಂ ಸರ್.
ಹಾಂ, ಭಾಳ
ಇದು ವಿತ್ ಚೈನ್ ಪುಲ್ ಇದೆ, ನಾವು ಗ್ರಾಸ್ ತೆಗಿಬೇಕಾದ್ರೆ ವೇಸ್ಟ್.
ಓಕೆ, ಈಗ ನಾನು ನಿಮ್ಮ ಓವರಾಲ್ ಆಗಿ ನಮ್ಮ ರೈತರುಗಳು ಈಗ ಆಲ್ರೆಡಿ ನೋಡಿ ವಿದೇಶಿ ವೆಜಿಟೇಬಲ್ಸ್ ಎಲ್ಲರೂ ಬೆಳೀತಾ ಬೆಳೀತಾ ರೇಟುಗಳು ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದೀರಿ. ನೀವು ಪ್ರೋಸೆಸ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರ.
ಸರ್ ರೇಟ್ಗಳು ಕಡಿಮೆ ಆಗಿದೆ ಯಾವ ಥರ ಅಂತ ಹೇಳಿದ್ರೆ, ರೇಟ್ಗಳು ರೈತ ಬೆಳೆದೀಗ ನೋಡಿ ಸರ್, ನಾವಿಲ್ಲಿ ಇದ್ರಲ್ಲಿ ಬರೋದು ಸರ್ ಒಂದು ಆರು ಕುಂಟೆ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಆರು ಕುಂಟೆಗೆ ಫಾರ್ ಎಕ್ಸಾಂಪಲ್ ಅಂದರೆ ಗೊತ್ತಿರೋ ನಾವು ರೈತರಾದ್ರೆ ಏನು ಮಾಡ್ತೀವಿ, ಒಂದು ಎರಡು ಮೂರು ನಾಲ್ಕು ಐದು ಥರದ ವೆಜಿಟೇಬಲ್ಸ್ ಇದೆ ಸರ್ ಈ ಆರು ಕುಂಟೆಲಿ.
ಹಾಂ ಹಾಂ ಓಕೆ ಓಕೆ ಹಾಂ ಓಕೆ
ಅದೇ ಕೆಲವೊಂದು ರೈತರು ಏನು ಮಾಡ್ತಾರೆ ಸರ್, ಏ ಆರು ಕುಂಟೆಲಿ ಯಾಕೆ ಐದು ಥರದ್ದು ಹಾಕ್ಬೇಕು, ಒಂದೇ ಥರದ್ದು ಹಾಕ್ಬಿಡ್ಬೋದು.
ಹಾಂ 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 ಆಗ ಹಾಕಕ್ಕೆ ಹೋದಾಗ
ಆಗೇನಾಗುತ್ತೆ, ಒಂದೇ ಥರದ್ದು ಹಾಕಕ್ಕೆ ಮಾರ್ಕೆಟ್ ಡೌನ್ ಆಗುತ್ತೆ.
ಡೌನ್ ಹಾಕಾಗುತ್ತೆ. ಈಗ ಅದು ಇದಾದ್ರೆ ಕರೆಕ್ಟಾಗಿರುತ್ತೆ ಒಂದರ ಒಂದು.
ಈಗ ಐದು ಇದು ಆರು ಕುಂಟೆಲ್ಲಿ ಐದು ಥರದ ವೆಜಿಟೇಬಲ್ಸ್ ಇದೆ ಸರ್.
ಹಾಂ ಹಾಂ ಹಾಂ
ಐದನ್ನ ನಾವು ಈಕ್ವಲ್ಸ್ ಕಟಿಂಗ್ ಮಾಡಿ ಕಳಿಸ್ತೀವಿ ಸರ್.
ಸರಿ ಸರಿ, ಒಳ್ಳೆಯದು.
ಆ ಥರ ಈಗ ನಮ್ಮ ರೈತರುಗಳು ಹೆಂಗೆ ಯಾವುದೋ ಒಂದು ಕ್ರಾಫ್ಟ್ ಬೆಲೆ ಬಂತು ಅಂತಂದಾಗ ಸಡನ್ಲಿ ಆರು ಕುಂಟೆ ಅವ್ನು ಹಾಕಿದ್ದಾನೆ ಹದಿನಾರು ಕುಂಟೆ ಹಾಕ್ಬಿಡೋದು, ಒಂದು ಎಕರೆ ಹಾಕ್ಬಿಡೋದು ಅಂತೇಳಿ ಅದಕ್ಕೆ ಮಾರ್ಕೆಟ್ ಇಲ್ಲದೆ ಇದಾಗುತ್ತೆ
ಸರಿ, ಈಗ ಕರೆಕ್ಟ್ ಕರೆಕ್ಟ್. ನಾವು ಸಮಗ್ರ ಕೃಷಿ ಅಂತಲೇ ಏಕ ಪದ್ಧತಿಗಿಂತ ಸಮಗ್ರ ಕೃಷಿ ಮಾಡೋದು ಒಳ್ಳೆಯದು ಅನ್ನೋಗೆ ನೀವು ಒಂದು ಬೆಳೆ ಬೆಳೆಯಬಾರ್ದು, ಒಂದೇ ಜಾಗದಲ್ಲಿ ಒಂದು ಐದಾರು ಬೆಳೆಯೋದು ಒಳ್ಳೆಯದು. ನೀವು ಹೆಂಗೆ ಕಳಿಸ್ತೀರಿ ಇದು ಎಲ್ಲ ಯಾವ ಥರ ಪ್ಯಾಕ್ ಮಾಡಿ ಕಳಿಸ್ತೀರಿ, ಹೆಂಗೆ ಬಾಕ್ಸಲ್ಲಿ ಕಳಿಸ್ತೀರಾ, ಏನು ಸ್ವಲ್ಪ ಹೇಳ್ಬೋದಾ? ಬೇರೆ ಕಡೆ ಕಳಿಸ್ಬೇಕಾ ಇಲ್ಲ ಅವರೇ ಬರ್ತಾರಾ?
ಸರ್. ಕೆಲವೊಂದು ಈಗ ಮೈಸೂರು ಲೋಕಲ್ ಲೋಕಲ್ಸ್ ಎಲ್ಲ ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ ಸರ್.
ಹಾಂ ಹಾಂ
ಈಗ ನಾವು ಚೆನ್ನೈಗೆಲ್ಲ ಕಳಿಸೋದ್ರಿಂದ ಬಾಕ್ಸ್ ಪ್ಯಾಕಿಂಗು, ಕೆಲವೊಂದಕ್ಕೆ ನೆಟ್ ಬ್ಯಾಗ್ ಪ್ಯಾಕಿಂಗ್, ಈಗ ಲೆಮನ್ ಗ್ರಾಸಲ್ಲಿ ನೆಟ್ ಬ್ಯಾಗ್ ಪ್ಯಾಕಿಂಗ್ ಕಳ್ತೀವಿ ಸರ್.
ಓಕೆ
ಇದು ಲೆಟ್ಯೂಸ್ ಎಲ್ಲ ಬಾಕ್ಸ್ ಪ್ಯಾಕಿಂಗ್ ಕಳಿಸ್ತೀವಿ ಸರ್.
ಹಾಂ
ಇದಕ್ಕೆ ಇನ್ನು ಎಕ್ಸ್ಪೋರ್ಟ್ ಬಂದರೆ ಸರ್ ಅವ್ರಿಗೆ ನಮಗೆ ಕರ್ಟನ್ ಬಾಕ್ಸಲ್ಲಿ ಇದು ಮಾಡಿ ಕಳಿಸ್ತೀವಿ ಸರ್.
ಓಕೆ, ನಿಮ್ಮದು ಎಕ್ಸ್ಪೋರ್ಟ್ ಬೇರೆ ಕಡೆಗೆ ಹೋಗುತ್ತೆ.
ಅವ್ರಿಗೆ ಎಕ್ಸ್ಪೋರ್ಟ್ ಲೆಮನ್ ಗ್ರಾಸ್ ಇಲ್ಲಿಂದ ಅಲ್ಲಿ ಇನ್ನೊಂದು ಕಡೆ ಸ್ಟೋರೇಜ್ ಆಗಿ ಅಲ್ಲಿಂದ ಹೋಗುತ್ತೆ ಸರ್.
ಹಾಂ ಒಟ್ಟಿಗೆ ಹೋಗುತ್ತೆ, ಒಟ್ಟಿಗೆ ಹೋಗುತ್ತೆ. ಅಂದರೆ ಈಗ ಬಾಕ್ಸು ಇವೆಲ್ಲ ಖರ್ಚು ಎಲ್ಲ ಏನಾರು ಅನಿಸುತ್ತಾ, ಇಲ್ಲ ಅವ್ರು ಕೊಡ್ತಾರೋ ಇಲ್ಲ ನೀವು ಹಾಕಿ ಅದು?
ಸರ್ ನಾವೇನು ಮಾಡ್ತೀವಿ, ಎವರಿ ತ್ರೀ ಮಂತ್ಸ್ಗೆ ಒಂದ್ಸರಿ ಫಿಕ್ಸ್ಡ್ ನಾವು ರೇಟ್ ಫಿಕ್ಸ್ ಮಾಡ್ಕೊತೀವಿ ಸರ್.
ಹಾಂ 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 ಹಾಂ
ಎವರಿ ತ್ರೀ ಮಂತ್ಸ್ಗೆ ನಮಗೆ ಯಾವ ಥರ ಏನು ಬೆನಿಫಿಟ್ಸ್ ಅಂತೇಳಿ ಇದು ಮಾಡಿ ಎವರಿ ತ್ರೀ ಮಂತ್ಸ್ ಕೊಡ್ತೀವಿ.
ಹಾಂ ಹಾಂ
ಮಾರ್ಕೆಟ್ ಏನಾಗುತ್ತೆ ಅಂದರೆ ಸರ್ ಫ್ಲಕ್ಚುಯೇಷನ್. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಇದೊಂದು ಸೊಪ್ಪು ಒಂದು ಟೈಮಲ್ಲಿ ನೂರು ರೂಪಾಯಿನೂ ಆಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಟೈಮ್ ಹತ್ತು ರೂಪಾಯಿಗೆ ಬಂದಿರುತ್ತೆ.
ಹಾಂ ಓಕೆ,
ಆ ಟೈಮಲ್ಲಿ ನಾವು ಅದನ್ನು ನೂರು ರೂಪಾಯಿ ಇದೆಯಲ್ಲಪ್ಪ ಮಾರ್ಕೆಟ್ಲಿ ಅಂತ ಅಂದ್ಬಿಟ್ಟು ನಾವು ಮಾರ್ಕೆಟ್ ಮಾರ್ಕೆಟ್ಲಿ ವ್ಯಾಲ್ಯೂಯೇಷನ್ ಅವ್ನು ಎಷ್ಟು ಕೆ ಜಿ ಬೇಕು ಅಷ್ಟು ಕೆ ಜಿ ಮಾತ್ರ ತಗೋತೀನಿ, ಕ್ರಾಫ್ಟ್ ಹಾಳಾಗುತ್ತೆ ಸರ್.
ಸರಿ ಸರಿ,
ಕಂಪ್ನಿ ಮೇಲೆ ಡಿಪೆಂಡ್ ಆಗಿ ನಾವು ಏನು ಮಾಡ್ತೀವಿ sir, every week every month ಇಷ್ಟು ಬೇಕು ಅಂತೇಳಿ ಅವ್ರಿಗೆ ಕಂಪ್ನಿ ಮೇಲೆ ಬೇಸಿಸ್ ವೈಸ್ ಈಗ ಅವ್ರು ಹಂಡ್ರೆಡ್ ಕೆ ಜಿಗಳು ನಾವು ಏಯ್ಟಿ ಕೆ ಜಿ ಗ್ರೋ ಮಾಡ್ತೀವಿ ಸರ್.
ಓಕೆ.
ಆ ಥರ
ಹಾಂ ಸರಿ, ಅದೇ ರಿಕ್ವೈರ್ಮೆಂಟು ಈಗ ಅವ್ರು ಹಂಡ್ರೆಡ್ ಕೇಳಿದಾಗ ಕೇಳಿದ್ರೆ ಅಕಸ್ಮಾತ್ ಜಾಸ್ತಿ ಬೆಳೆದು ಗೋಳು, ಅದಕ್ಕಿಂತ ಕಡಿಮೆಲೇ ಇದು ಮಾಡ್ತಿರೋದು ಅದೊಂದು ಬುದ್ಧಿವಂತಿಕೆ ಲಕ್ಷಣ. ಹೆಚ್ಚಾಗಿ ಬೆಳೆದಷ್ಟು ನಮಗೆ ಲಾಸು, ಭಾಳ ಒಳ್ಳೆಯದು.
ನಾವು ಮಾಡ್ಕೊತೀವಿ ಸರ್.
ಒಟ್ಟಿನಲ್ಲಿ ಓವರಾಲ್ ಆಗಿ ಈಗ ಮಾಮೂಲಿ ಭತ್ತ, ಕಬ್ಬು ಈ ಥರ ತರಕಾರಿ ಕಂಪೇರ್ ಮಾಡಿದ್ರೆ ಈ ಬೆಳೆ ವಿದೇಶಿ ತರಕಾರಿ ಬೆಳೆಗಳು ನಿಮ್ಗೆ ಏನು ಅನಿಸುತ್ತೆ? ಅದು ಕಷ್ಟ ಸುಖ ಏನೇ? ಬೇರೆ ರೈತರು ಮಾಡ್ಬೋದಾ ಇಲ್ಲ ಮಾರ್ಕೆಟ್ ಕಂಡಿಡ್ಕೊಂಡು ಮಾಡಬೇಕಾ? ಅವ್ರಿಗೇನು ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ಸರ್ ಬೇರೆ ರೈತರು ಮಾಡ್ಬೋದು, ಯಾಕಂದರೆ ಅದಕ್ಕೆ ಇಳಿದಾಗ ಅದು ಕರೆಕ್ಟಾಗಿ ಒಂದು ಕಂಪ್ನಿಯವ್ರ ಜೊತೆ ನಾವು ಒಡಂಬಡಿಕೆ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿ ಮಾಡ್ಬೋದು ಸರ್.
ಹಾಂ ಹಾಂ
ಹೆಂಗಂದರೆ ಅವ್ರಿಗೆ ಏನು ಅವ್ರಿಗೆ ಅವಶ್ಯಕತೆ ಏನು, ಈಗ ನಮ್ಗೆ ಹೊಟ್ಟೆ ಹಸ್ವಾದಾಗ ಏನು ಅವಶ್ಯಕತೆ ಆ ಥರ ಅವ್ರಿಗೆ ಅವಶ್ಯಕತೆ ಇದ್ದಾಗ ನಾವು ಗ್ರೋ ಮಾಡ್ಕೊಂಡು ಹೋದರೆ ಕರೆಕ್ಟಾಗಿ ಕಾಂಟ್ಯಾಕ್ಟ್ ಫಾರ್ಮಿಂಗ್ ಮಾಡ್ಕೊಂಡು ಹೋದರೆ ಇದು ಮಾಡ್ಬೋದು ಸರ್.
ಓಕೆ ಓಕೆ
ಮತ್ತು ಓನ್ ಮಾರ್ಕೆಟಿಂಗ್ ಮಾಡಿ ಇನ್ನೂ ಇದು ಮಾಡ್ಬೋದು ಸರ್. ಸ್ವಲ್ಪ ರಿಸ್ಕ್ ತೊಗೊಂಡು ಓನ್ ಮಾರ್ಕೆಟಿಂಗು ಎಲ್ಲ ಕಡೆನೂ ಮಾಡಿಕೊಟ್ರೆ ಸೂಪರ್ ಮಾರ್ಕೆಟ್ಗಳಿಗೆ ನಾವು ಪ್ಯಾಕೆಟ್ಗಳು ಮಾಡಿಕೊಟ್ರೆ ತುಂಬ ಇದಾಗುತ್ತೆ. ಈಗ ಇದರಲ್ಲಿ ಏನು ಮಾಡುತ್ತೆ ಗ್ರೋ ಬ್ಯಾಗ್ ಕಲ್ಟಿವೇಷನ್, ಈಗ ನೋಡಿ ಅಲ್ಲಿ ಇದರಲ್ಲಿ ಈಗ ಗ್ರೋ ಬ್ಯಾಗ್ ಕಲ್ಟಿವೇಷನ್ನು ಏರೋಫೋನಿಕ್ಸ್ ಎಲ್ಲ ಮಾಡ್ತಾಯಿದ್ದಾರೆ, ಆ ಥರ ಮಾಡಿ ಇದು ಮಾಡ್ಬೋದು ಸರ್. ಕಾಂಟ್ರಾಕ್ಟ್ ಮಾಡಿದ್ಮೇಲೆ ರೇಟ್ ಮಾರ್ಕೆಟ್ ಜಂಪ್ ಆಯ್ತು ಅಂದ್ಬಿಟ್ಟು ಅವ್ನಿಗೆ ಇವ್ನು ಕೊಟ್ಟಾಗ ಕಂಪ್ನಿ ಏನು ಮಾಡ್ತಾನೆ, ನೆಕ್ಸ್ಟು ಫಾರ್ಮರ್ ಮೇಲೆ ನಂಬಿಕೆ ಕಳ್ತಾನೆ. ಎಲ್ಲ ಒಂಥರ ಚೈನ್ ಲಿಂಕ್ ಥರ ಇರ್ಬೇಕು ಸರ್,
ಹಾಂ, ಕರೆಕ್ಟು. ಅಂದರೆ ಎಲ್ಲ ಒಂದು ಪೂರಕ ಒಬ್ರಿಗೊಬ್ರು ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು.
ಇರಬೇಕು.
ಮಾರ್ಕೆಟ್ ಏನಂತ.
ಈಗ ಪ್ರೈಸ್ ಅಪ್ಪಬಲ್ ಬಂತ ಅವನೇ ರಿಕ್ವೆಸ್ಟ್ ಮಾಡಿ ಕೇಳ್ಬೇಕು, ನಮ್ಗೆ ಸ್ವಲ್ಪ ಸೇ ಆ್ಯಡ್ ಮಾಡಿಕೊಡಿ ಅಂತೇಳಿ.
ಹಾಂ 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 ಹಾಂ
ಪ್ರೈಸ್ ಲೋವಲ್ ಬಂದಾಗ ಅವ್ನಿಗೆ ಲಾಸ್ ಆಗುತ್ತೆ ಅಂತ ನಾವು ಅವ್ರ ಕಂಪ್ನಿ ಲಾಸ್ ಮಾಡಿ ಇದು ಮಾಡೋಕೆ ಹೋಗ್ಬಾರ್ದು.
ಅದೇ ಇಬ್ಬರಲ್ಲೆಲ್ಲ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದು ಮೂವ್ ಮಾಡಬೇಕು ಆಗಲೇ. ಹಾಂ
ಈಗ ಏನಾಗುತ್ತೆ ಗೊತ್ತಾ ಸರ್, ಈಗ ನಮ್ಮ ಎಲ್ಲ ಮಾರ್ಕೆಟ್ ನೋಡಿರ್ತಾರೆ, ಈಗ ಸೂಪರ್ ಮಾರ್ಕೆಟ್ ಒಂದು ಕೆ ಜಿ ತೊಗೋತಾನೆ, ಆ ಒಂದು ಕೆ ಜಿಗೋಸ್ಕರ ನಾವು ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಹೋಗಿ ಅವ್ನಿಗೆ ಕೊಡೋವಂಥ ಪ್ರಾಡಕ್ಟ್ನ ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು.
ಹಾಂ
ಒಂದು ಕೆ ಜಿ ತ ವ್ಯಾಲ್ಯೂಮ್ ನೋಡ್ಬೇಕು ಸರ್.
ಕರೆಕ್ಟ್ ಕರೆಕ್ಟು.
ಈಗ ಇದು ಅದೇ ಪ್ರಾಡಕ್ಟ್ನ ಐನೂರು ಕೆ ಜಿ ತೊಗೋತಾನೆ.
ನಿಜ ನಿಜ, ಅರ್ಥ ಆಯಿತು. ಈಗ ಒಂದು ಕೆ ಜಿಗೂ ಐನೂರು ಕೆ ಜಿಗೂ ವ್ಯತ್ಯಾಸ ಇದೆ, ರೇಟು ಕೂಡ ವ್ಯತ್ಯಾಸ ಇರುತ್ತೆ. ನಾವು ಒಂದು ಕೆ ಜಿದು ಕಂಪೇರ್ ಮಾಡಬಾರ್ದು ಅಂತಲೂ ಹೇಳ್ತಾ ಇದ್ದೀರಿ. ಹಾಗೆ ಆಗಲಿ, ಯಾರು ಇಲ್ಲಿ ಕೇಳೋರು, ಇಲ್ಲಿ ನೋಡ್ತಾ ಇರೋ ರೈತರುಗಳಿರ್ಬೋದು, ಇಲ್ಲ ಗ್ರಾಹಕರುಗಳು, ಅವ್ರೇನೋ ವಿದೇಶಿ ವೆಜಿಟೇಬಲ್ಸ್ ಪರ್ಚೇಸ್ ಮಾಡಬೇಕು ಅಂತ ಇಷ್ಟಪಟ್ಟರೆ ನೇರವಾಗಿ ನಿಮ್ಮ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ಬೋದಾ?
Double nine eight zero eight double four five nine six.
Double nine eight zero eight double four five nine six. ಇನ್ನೊಂದು ಸತಿ ಕನ್ನಡದಲ್ಲಿ ಹೇಳ್ಬೋದಾ?
ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ನಾಲ್ಕು ನಾಲ್ಕು ಐದು ಒಂಬತ್ತು ಆರು.
ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ನಾಲ್ಕು ನಾಲ್ಕು ಐದು ಒಂಬತ್ತು ಆರು. ನೋಡಿ ವೀಕ್ಷಕರೇ, ಈಗ ತಾನೇ ಇವರು ನಮ್ಮ ಯೋಗೇಶ್ ಅವರು ಮೊಬೈಲ್ ನಂಬರ್ ಹೇಳಿದ್ರು. ನಿಮ್ಗೇನಾದ್ರು ವಿದೇಶಿ ವೆಜಿಟೇಬಲ್ಸ್ ಬಗ್ಗೆ ನೋಡಬೇಕು, ನೀವೆಲ್ಲ ತಿಂತಾ ಇದ್ದೀರಿ ಸಿಟಿಲಿ, ಬರ್ಗರಲ್ಲಿ ಅದು ಇದು ಎಷ್ಟೋ ಬೇಕ್ರಿ ಐಟಮ್ಸ್ಗಳೆಲ್ಲ ರಾ ಮೆಟೀರಿಯಲ್ಸ್ ಆಗಿ ನೇರವಾಗಿ ಯೂಸ್ ಮಾಡ್ತಾ ಇರ್ತಾರೆ. ನಿಮ್ಗೇನೋ ತಿನ್ನಬೇಕು ಇಲ್ಲ ನಿಮ್ಮ ಮನೆಗಳಲ್ಲಿ ಯೂಸ್ ಮಾಡಬೇಕು ಅನ್ನೋರಿದ್ದರು ನೇರವಾಗಿ ಯೋಗೇಶ್ ಅವ್ರ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ, ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅದ್ರ ಬಗ್ಗೆ ಕುತೂಹಲ ಇದ್ದರೆ, ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ಇದ್ದರೆ ಅವ್ರು ಫ್ರೀ ಟೈಮ್ ನೋಡ್ಕೊಂಡು ಅವ್ರು ಕಾಲ್ ಮಾಡ್ಕೊಂಡು ಅವ್ರು ಫ್ರೀ ಟೈಮ್ ನೋಡ್ಕೊಂಡು ಬಂದು ನೀವು ಈ ಪ್ರೋಸೆಸಿಂಗ್ ಯೂನಿಟು, ಲೆಮನ್ ಗ್ರಾಸು ಇದೆಲ್ಲನೂ ನೋಡ್ಬೋದು ಅಂತ ಹೇಳ್ತಾ ಇಷ್ಟು ಮಾಹಿತಿ ತಿಳಿಸ್ತಾ ವಿದೇಶಿ ವೆಜಿಟೇಬಲ್ಸ್ ಬಗ್ಗೆ ಮತ್ತು ಹಾಗೆ ಒಂದು ಆ ಪ್ರೋಸೆಸ್ ಯೂನಿಟು, ಆ ಲೆಮನ್ ಗ್ರಾಸಿಂದ ಯಾವ ರೀತಿ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡೋದು ಅನ್ನೋ ಒಂದು ಪ್ರೋಸೆಸ್ ಯೂನಿಟ್ದು ಬಗ್ಗೆ ತಿಳಿಸ್ಕೊಟ್ಟ ಶ್ರೀಯುತ ಯೋಗೇಶ್ ಅವ್ರಿಗೆ, ತಳ್ಳೂರು ಯೋಗೇಶ್ ಅವ್ರಿಗೆ ಎಲ್ಲರ ಪರವಾಗಿ ಒಂದು ತುಂಬ ಹೃದಯ ಧನ್ಯವಾದ ತಿಳಿಸ್ತೀವಿ. ಹಾಗೆ ಇವ್ರದ್ದು ಯೋಗೇಶ್ ಅವ್ರದ್ದು ವೀಡಿಯೋ ಇಷ್ಟ ಆದರೆ, ಅವ್ರದ್ದು ಮಾಡಿರೋ ಒಂದು ಕೃಷಿ ಒಂದು ತಂತ್ರಜ್ಞಾನ ಅಳವಡಿಕೆ ಮಾಡ್ಕೊಂಡು ತಂತ್ರಜ್ಞಾನ ಇಷ್ಟ ಆದರೆ ನೀವು ಯೂಟ್ಯೂಬಲ್ಲಿ ಅವ್ರಿಗೆ ಒಂದು ರೇಟಿಂಗ್ಸ್ ಕೊಡ್ಬೋದು. ಒಂದು ಒಳ್ಳೆ ಲೈಕ್ಸ್ ಕೊಟ್ಟರೆ ನಾವು ಜನವರಿ ಏಳನೇ ತಾರೀಕು ವಿ ಕೃಷಿ ಸುಗ್ಗಿ ಸಂಭ್ರಮ ಅಂತ ಮೈಸೂರು ಕಲಾಮಂದಿರದಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ನಿಮಗೆ ಅವರು ವಿದೇಶಿ ವೆಜಿಟೇಬಲ್ಸ್ ಬಗ್ಗೆ ಕೃಷಿ ಇಷ್ಟ ಆದರೆ ಒಂದು ಲೈಕ್ಸ್ ಕೊಡಿ, ಹಾಗೆ ನಿಮ್ಗೆ ಗೊತ್ತಿರೋರಿಗೆ ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ಎಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದ ತಿಳಿಸಿ ಈ ಕಾರ್ಯಕ್ರಮ ಇಲ್ಲಿ ಮುಗಿಸ್ತಾ ಇದ್ದೀವಿ. ನಮಸ್ತೆ ಯೋಗೇಶ್ ಅವರೇ, thank you.
ನಮಸ್ಕಾರ.